Bigg Boss ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಊಟದ ವಿಷಯಕ್ಕೆ ಮನಸ್ತಾಪವೇ ಶುರುವಾಗಿ ಹೋಗಿದೆ. ಸೊ ಇದರಲ್ಲಿ ತಪ್ಪ್ಯಾರ್ದು ಸರಿಯಾರ್ದು, ಜೊತೆಗೆ ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ನ ಹೈಲೈಟ್ಸ್ ಏನೇನು, ಇದೆಲ್ಲವನ್ನ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಕೊಲೀಗ್ ಆಗಿರುವಂತಹ ನೇತ್ರ ಅವರಿದ್ದಾರೆ. Hello Netra, welcome to the show.
ನಮಸ್ತೆ.
ಜೊತೆಗೆ ರಘುವೀರ್ ಕೂಡ ಜಾಯ್ನ್ ಆಗಿದ್ದಾರೆ. Hello ರಘುವೀರ್, welcome to the show. Yes, ಇನ್ನು ನಾನು ಆಗಲೇ ಹೇಳ್ದಂಗೆ ನೇತ್ರ ಅವರೇ, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದರೆ ಒಂದು ಊಟದ ವಿಷಯಕ್ಕೆ ನಿನ್ನೆ ದೊಡ್ಡ ಮನಸ್ತಾಪವೇ ನಡೆದು ಹೋಯಿತು. ರಕ್ಷಿತಾ ಅಂತೂ ಕಿರ್ಚಾಡಿ ಕಿರ್ಚಾಡಿ ಗಂಟ್ಲೆಲ್ಲ ಹೋಯ್ತು ಅನ್ಸುತ್ತೆ. ಸೊ ನಿನ್ನೆ ಯಾರು ತಪ್ಪು ಯಾರು ಸರಿ ಅನ್ಸುತ್ತೆ?
ಇದರಲ್ಲಿ ತಪ್ಪು ಸರಿ ಅಂತ ನೋಡೋಕ್ಕಾಗಲ್ಲ, ಯಾಕಂದರೆ ಅಸುರ ಅಸುರನ್ ಕ್ಯಾರೆಕ್ಟ್ರೇ ಅದು ಅಂತಂದಮೇಲೆ ಅವ್ನು ಟಾರ್ಚರ್ ಮಾಡ್ತಾನೆ ಇರ್ತಾನೆ.
ಹ್ಮ್
ಪ್ರತಿಯೊಂದರಲ್ಲೂ ಪ್ರತಿಯೊಂದು ಮೂಮೆಂಟಲ್ಲೂ ಅವ್ನು ಟಾರ್ಚರ್ ಮಾಡೋದೇ ಅವ್ನ ಕೆಲಸ ಅಂದಮೇಲೆ ಅವ್ನು ಹೇಗೆಲ್ಲ ಆಗುತ್ತೆ ಹಾಗೆಲ್ಲ ಟಾರ್ಚರ್ ಮಾಡೋಕೆ ಟ್ರೈ ಮಾಡ್ತಿದ್ದಾನೆ.
ಹ್ಮ್ ಹ್ಮ್ ಅದ್ರಲ್ಲಿ ರಕ್ಷಿತನ್ ಬೇರೆ ನೀನ್ ಕೆಟ್ಟ ರಾಕ್ಷಸ, ರಾಕ್ಷಸ ಅಂದ್ರೇನೆ ಕೆಟ್ಟದಲ್ವಾ?
ಹಾಂ, ಹೌದು. ಆದರೆ ಅವಳು ಏನು ಅನ್ಕೊಂಡಿರ್ತಾಳಂದ್ರೆ ಸ್ಟಾರ್ಟಿಂಗು ಇವರು ಜಂಟಿಗಳ ಪರವಾಗಿ ಅಸುರಾಧಿಪತಿ ತನ್ನ ಒಂದು ನಿರ್ಧಾರಗಳನ್ನ ತಗೋತಿರ್ತಾನ.
ಹ್ಮ್
ಹಾಗಾಗಿ ನನ್ಗೆ ಒಳ್ಳೆ ರೀತಿಯಾಗಿ ಟ್ರೀಟ್ ಮಾಡ್ತಾರಾ ಇಲ್ಲ ಅನ್ನೋ ಕಾರಣಕ್ಕೆ ಚಿಕನ್ ಸಿಗುತ್ತೆ ಅನ್ನೋದಕ್ಕೆ ಮೊನ್ನೆ ಅವ್ರ ಕಡೆ ಹೋಗಿರ್ತಾಳೆ ಅವಳು.
ಹ್ಮ್ ಹ್ಮ್ ಹ್ಮ್
ಕೋಳಿ ಸಿಗುತ್ತಾ ಅಂತ ಹೇಳಿ ಬಾ ಬಂದ್ಬಿಡು ಬಂದ್ಬಿಡು ಅಂತ ಹೇಳಿ ಗಿಲ್ಲಿ ಅವರೆಲ್ಲರೂ ಒಂಥರ ಪ್ರೊವೋಕ್ ಮಾಡಿ ಅವಳನ್ನ ಆ ಕಡೆ ಕರ್ಕೊಂಡಿರ್ತಾರೆ. ಆಮೇಲೆ ಅವಳಿಗೆ ಅನ್ಸುತ್ತೆ ಅವನು ಕೆಟ್ಟ ರಾಕ್ಷಸ, ಒಂಟಿಗಳ ಪರವಾಗಿಲ್ಲ, ಜ ಓನ್ಲಿ ಜಂಟಿಗಳ ಪರವಾಗಿ ಇದ್ದಾನೆ, ಅವ್ರು ಸೇವೆ ಮಾಡಿದವ್ರಿಗೆ ಮಾತ್ರ ಅವನು ಕರೆಕ್ಟಾಗಿ ಟ್ರೀಟ್ ಮಾಡ್ತಾನೆ.
ಹ್ಮ್
ಮತ್ತು ಇನ್ನೊಂದು ಅವಳ ತಲೆ ಒಳಗೆ ಏನಿರೋದಂದ್ರೆ, ನಮ್ಮ ಕಡೆ ಎಲ್ಲ ಕೆಲಸ ಮಾಡಿಸ್ಕೊಂತಾರೆ, ಆದರೂ ನಮ್ಗೆ ಟಾರ್ಚರ್ ಮಾಡ್ತಾರೆ ಅನ್ನೋದು ರಕ್ಷಿತಾ ಅವ್ರ ಮೈಂಡ್ ಒಳಗಿರುತ್ತೆ.
ಹ್ಮ್
ಹಾಗಾಗಿ ಕೆಟ್ಟ ರಾಕ್ಷಸ ನೀನು, ನಿನ್ನ ಕಡೆ ಬರಲ್ಲ, ನಾನು ಈ ಕಡೆ ರಾಜ ರಾಣಿಯವ್ರ ಕಡೆನೂ ಹೋಗಲ್ಲ, ನಾನು ಒಬ್ಬಳೇ ಇರ್ತೀನಿ ಅಂತ ತಂದೊಂದು ಡಿಸಿಷನ್ನ ಹೇಳ್ತಾವಳೆ.
ಹ್ಮ್ ಹ್ಮ್
ಆಮೇಲೆ ಅದು ಊಟದ ವಿಚಾರ ಅಂತ ಬಂದಾಗ ಅವ್ರು ಅವಳು ಫಸ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾಳೆ. ಬಟ್ ರಾಕ್ಷಸ ಅವ್ರು ಬಂದು ಅದನ್ನೆಲ್ಲ ಪ್ಯಾನ್ ಹತ್ಕೊಂಡು ಎತ್ಕೊಂಡು ಹೋಗಿ ಹೊರಗಡೆ ತಿನ್ನೋ ಕೊಡ್ತಾರೆ.
ಹ್ಮ್ ಇದಕ್ಕೆ ನೀರೋ ಏನೋ ಹಾಕ್ತಾರೆ. ಹಾ
ಬಟ್ ಆದರೂ ಅವರು ರಕ್ಷಿತಾ ಅವರು ಹೋಗ್ಲಿ ಬಿಡಿ ತಿನ್ಲಿ ಅಂತ ಹೇಳಿ
ಹ್ಮ್ ಹ್ಮ್ ಸೊ ಅದು ಅವಳಿಗೆ ಮಾತ್ರ ಅವಳು ಮಾಡ್ಕೊಂಡು ಇಟ್ಕೊಂಡಿರೋದಾ?
ಹಾಂ ಮಾಡಿ ಊಟ ತನಗೂ ಊಟಕ್ಕಂತ ಹೇಳಿ ಮಾಡ್ಕೊಂಡು ಹೋಗ್ಬೇಕಂತ ಡಿಸಿಷನ್ ತೊಗೊಂಡು ಮಾಡ್ಕೊತಿದ್ದವಾಗ ಅಸುರಾಧಿಪತಿ ಬಂದು ಎತ್ಕೊಂಡು ಹೋಗಿ ಹೊರಗಡೆ ಇರೋರ್ಗೆಲ್ಲರಿಗೂ ಅವ್ರಿಗೆ ಗೊತ್ತೇ ಇರಲ್ಲ, ಅವ್ರು ಇವರೇ ತೊಗೊಂಡು ಹೋಗಿ ಕೊಡ್ತಿದ್ದಾರೆ ತಿನ್ನೋಕ್ಕೆ ಅಂತ ಹೇಳಿ ತಿಂದ್ಬಿಡ್ತಾರೆ ಹೊರಗಿನವರು.
ಹ್ಮ್ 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 ಹ್ಮ್
ಆಮೇಲೆ ಗೊತ್ತಾಗುತ್ತೆ ಅವಳು ಮಾಡ್ಕೊಂಡು ಇಟ್ಕೊಂಡಿರೋದನ್ನ ಇವರೆಲ್ರಿಗೂ ಹಂಚಿ ಅಸುರಾಧಿಪತಿ ತನ್ನ ಇದನ್ನ ಮಾಡ್ಕೊಂಡ ಅಂತ ಹೇಳಿ.
ಹ್ಮ್
ಹಂಗಿದ್ವಾಗ ಮತ್ತೆ ನೆಕ್ಸ್ಟ್ ಟೈಮ್ನು ಮತ್ತೆ ಮಾಡ್ಕೊಳ್ಳುವಾಗ ಮತ್ತೆ ಕುಡಿಯದಿರೋ ಟೀನ ಅದ್ರೊಳಗೆ ಹಾಕಿದ್ರೆ ಯಾರಿಗಾದ್ರೂ ಸಿಟ್ಟು ಬರುತ್ತೆ ತಾನೆ.
ಹ್ಮ್ ಹ್ಮ್
ಹಾಗಾಗಿ ರಕ್ಷಿತಾ ಅವರು ಅವಾಗ ಸ್ವಲ್ಪ ಟ್ರಿಗರ್ ಆಗ್ತಾರೆ, ನೀವು ಎಂಥ ಕೆಟ್ಟ ರಾಕ್ಷಸ ನೀವು, ನಿಮ್ಗೆ ಸ್ವಲ್ಪನಾದರೂ ಮರ್ಯಾದೆ ಇದೇನಾ ಅಂತ ಈ ಥರ ಎಲ್ಲ ಮಾತಾಡೋಕ್ಕೆ ಚಾಲೂ ಮಾಡ್ತಾರೆ.
ಹ್ಮ್
ಆಮೇಲೆ ರಕ್ಷಿತಾ ಅವರು ತಮಗಾಗಿರೋದು ಒಂದು ಟ್ರಿಗರ್ನ ಮಂಜು ಭಾಷಿಣಿ ಅವ್ರ ಮೇಲೆ ಎತ್ತಾಕ್ಬಿಡ್ತಾರೆ. ಅಂದರೆ ನೀವು ಹೇಗೆ ತಿಂತೀರಿ ತಿನ್ರಿ ಅಂತ ಹೇಳಿ ಟೀ ಹಾಗಲಕಾಯಿ ಮಿಕ್ಸ್ ಆಗಿರೋದನ್ನ ಅವ್ರು ಚಿಕನ್ ಒಳಗೆ ಹಾಕ್ಬಿಡ್ತಾರೆ ಅವರು.
ಹ್ಮ್ ಬಟ್ ಆ ಚಿಕನ್ ಹನ್ನೆರಡು ಜನಕ್ಕೆ ಸೇರಿರೋ ಚಿಕನ್ ಅದು.
ಹಾಂ, ಹನ್ನೆರಡು ಜನ, ಹಾಂ, ಒಬ್ಬರದ್ದು ಒಂದು ಸಿಟ್ಟಿಗೋಸ್ಕರ ಹನ್ನೆರಡು ಮಂದಿಗೂ ಅದೆಲ್ಲ ತಾಗೋ ಹಾಗೆ ಮಾಡಿದ್ರು.
ಹ್ಮ್
ಆಮೇಲೆ ರಕ್ಷಿತಾ ಅವ್ರು ಬಂದು ಹೇಳ್ತಾರೆ ಸುದ್ದಿ ಅವರಿಗೆ ಏನಂತ, ನಿಮ್ಮ ಕರ್ಮನ ಅವರು ತಿನ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಎಲ್ಲೋ ಒಂದ್ ಕಡೆ ಅವಳು ಚಿಕ್ಕವಳು ಅನ್ನೋ ರೀಸನ್ ಒಂದ್ ಕಡೆ ಇಟ್ಕೊಂಡ್ರೆ ಅಲ್ಲಿ ಆಟ ಆಡಕ್ ಬಂದಿರ್ತಾರೆ ಅಂದ್ಮೇಲೆ ಎಲ್ಲರೂ ಸಮನಾಗೇನೆ ಅವ್ರು.
ಹ್ಮ್ ಯಾಕಂದ್ರೆ ಅಲ್ಲಿ ಮಂಜು ಭಾಷಿಣಿ ಅವ್ರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಚಿಕ್ಕವಳು ಅಂತಾರೆ, ಅವಳಿಗೂ ಇಪ್ಪತ್ತೈದು ವರ್ಷ ಆಗಿದೆ ಅಂತ.
ಹ್ಮ್ ಹೌದು, ಇಪ್ಪತ್ತೈದು ವರ್ಷ, ಹಾ ಹೌದು, ಅಫ್ಕೋರ್ಸ್ ಇಪ್ಪತ್ತೈದು ವರ್ಷ ಆಗಿತ್ತು ಅಂದಮೇಲೆ ಅವ್ರಿಗೂ ಒಂದು ಮೆಚುರಿಟಿ ಅನ್ನೋದು ಇದೇ ಇರುತ್ತೆ.
ಹ್ಮ್ ಹ್ಮ್ ಅಷ್ಟಿಲ್ಲದೆ ಯಾರು ಬಿಗ್ ಬಾಸ್ ಮನೆಗೆ ಯಾರನ್ನೂ ಕರ್ಕೊಳಲ್ಲ.
ಹಾ, ಬರಲ್ಲ.
ಹ್ಮ್
ಬಟ್ ಆದ್ರೆ ಅವಳು ಸಿಟ್ಟಿನ ಕೈಲಿ ತನ್ನ ಬುದ್ಧಿ ಕೊಟ್ಟು ನನಗೆ ಹಿಂಗಾಯ್ತು ಅನ್ನೋದಕ್ಕೆ ಮತ್ತೊಬ್ರಿಗೆ ಮಾಡಿರೋದು ತಪ್ಪು. ಇದು ನನ್ನ ಪ್ರಕಾರ ರಕ್ಷಿತಾ ಅವ್ರು ಹಾಗೆ ಮಾಡಬಾರ್ದಿತ್ತು.
ಹ್ಮ್ ಹ್ಮ್
ಹನ್ನೆರಡು ಜನಕ್ಕೆ ಸೇರ್ಬೇಕಾಗಿತ್ತಲ್ಲ, ಹನ್ನೆರಡು ಒಬ್ರು ಮಾಡಿರೋದ್ರಿಂದ ಅಸುರಾಧಿಪತಿ ಕೊಟ್ಟಿರೋ ಟಾಸ್ಕ್ನ ಅವ್ರು ಅವ್ರು ಮಾಡಿದ್ರು, ಅದನ್ನ ಅವ್ರು ತಿಳ್ಕೊಬೇಕಾಗಿತ್ತು. ಬಟ್ ಅವರಲ್ಲಿ ಅವ್ರ ಊಟ ಸಿಗ್ಲಿಲ್ಲ ಅನ್ನೋದು ಒಂದು ಕಾರಣಕ್ಕೆ ಆ ಥರ ಮಾಡಿರೋದು ತಪ್ಪು.
ಹ್ಮ್
ಆಮೇಲೆ ಮಂಜು ಭಾಷಿಣಿ ಅವರು ತಮ್ಮದೊಂದು ಹನ್ನೆರಡು ಜನಕ್ಕೆ ಹಾಕಿದ್ದಿ ಆಟ ಆಡಬೇಡ ಅಂತ ಹೇಳಿ ಪ್ಯಾನ್ ಅನ್ನು ಎತ್ತಿರ್ತಾರೆ, ಜಸ್ಟ್ ಅದ್ರೊಳಗೆ ಏನೂ ಇರಲ್ಲ.
ಹ್ಮ್ ಹ್ಮ್ ಅಂದ್ರೆ ಅವರ ಸಿಟ್ಟಲ್ಲಿ ಇವಳು ವಾದ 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 ಅವಳು ಅವ್ರ ಸಿಟ್ಟಿಗೆ ಹಂಗ್ ಮಾಡಿದ್ದಾರೆ.
ಬಟ್ ಹಾ ಹ್ಮ್ ನಿನ್ಗೆ ಎಸೆದ್ರೆ ಇಲ್ಲ, ಅವರು ಕೇಳ್ತಾರೆ ಮಂಜು ಭಾಷಿಣಿ ಅವರು ಏನಂತ, ನಾನೀಗ ನೀನ್ ಮಾಡ್ದಿ ಅಂತ ಹೇಳಿ ನಾನು ಎಸೆದ್ರೆ ಏನಾಗುತ್ತೆ ಅಂತ ಹೇಳಿ ಅವರು ಆ ಗಮನ ವಹಿಸೇ ಮಾಡಿರೋದು.
ಬಟ್ ಅಲ್ಲಿ ಏನು ಹಾರಿದ್ದೇನು ನಾವು ಏನು ಕಾಣಿಸಿಲ್ಲ ಅಲ್ವಾ? ಹ್ಮ್ ಹ್ಮ್
ಇಲ್ಲ, ಅದು ನಾನು ಇವ್ರು ಏನು ಹೇಳ್ತಾ ಇದಾರೆ ಅದು ಅದು ಒಪ್ತಾನೆ ಇಲ್ಲ.
ಹ್ಮ್
ಯಾಕಂದ್ರೆ ಇವ್ರು ಸ್ಟಾರ್ಟಿಂಗಲ್ಲೇ ಹೇಳಿದ್ರು ಅದು ಇಬ್ರದ್ದು ತಪ್ಪಲ್ಲ, ಇಬ್ರದ್ದು ತಪ್ಪು ಅಂತ.
ಹ್ಮ್ ಹ್ಮ್
ಅದು ಇಬ್ರದ್ದು ತಪ್ಪು ಹೇಗಾಗುತ್ತೆ ಮೇಡಮ್? ಅಲ್ಲಿ ಅಸುರಾಧಿಪತಿ ಅಂತ ಅವ್ರಿಗೆ ಒಂದು ಏನು ಸ್ಥಾನ ಕೊಟ್ಟಿದ್ದಾರೆ, ಅವ್ರು ಅದನ್ನ ಆಟ ತಗೊಂಡು ಹೋಗಿರೋ ರೀತಿ ಚೆನ್ನಾಗೇ ಇದೆ.
ಹ್ಮ್ ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಊಟದ ವಿಷಯಕ್ಕೆ ಬಂದಿರೋದು ತಪ್ಪಂತೀನಿ ನಾನು. ಊಟದ ವಿಷಯ ಯಾಕಂದ್ರೆ ಅವ್ರಿಗೆ ಕೊಡೋದೇ ಲಿಮಿಟ್ ಲಿಮಿಟ್ ಆಗಿ ಕೊಡ್ತಾರೆ ಊಟ ಅಡುಗೆ ವಿಚಾರದಲ್ಲಿ.
ಹ್ಮ್ ಹ್ಮ್ ಹೌದು.
ಅಡುಗೆ ವಿಚಾರದಲ್ಲಿ ಬಂದು ಇವ್ರು ಮಾಡಿರೋದು ತಪ್ಪಂತೀನಿ ಸುಧೀರ್ ಅವರು.
ಹ್ಮ್
ಇದೇನಂದ್ರೆ ಒಂದು ಅವ್ರು ಮಾಡಿರೋದು ಸರಿ ಯಾವ್ದಂದ್ರೆ ಆ ಪ್ಯಾನ್ ತಗೊಂಡೋಗಿ ಅಲ್ಲಿ ಕೊಟ್ಟಿರೋದು ಸರಿ ಇತ್ತು, ಅಲ್ಲಿ ತನಕ ಅದು ಆಟ ಸರಿನೇ ಇತ್ತು ಅನ್ಕೊಂತೀನಿ.
ಹೊರಗಡೆ ಕೊಟ್ಟಿದ್ದು ಓಕೆ. ಹ್ಮ್ ಹ್ಮ್
ಅದು ಎಲ್ಲಿಗೆ ಬಂದು ಆ ಊಟದಲ್ಲಿ ಅವ್ರು ಟೀಯನ್ನ ಏನು ಹಾಕ್ತಾರಲ್ಲ, ಅವ್ರು ಏನ್ ಕುಡಿತಾರೋ ಟೀ ಹಾಕಿರೋದು ಅದು ಟೋಟಲಿ ತಪ್ಪಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಅವರು ಏನೋ ಒಂದು ಊಟಕ್ಕೆ ಮಾಡ್ಕೊಂಡಿರ್ತಾರೆ. ಇಲ್ಲಿ ಹನ್ನೆರಡು ಜನದ ಊಟ ಒಂದ್ ಕಡೆ ಆದ್ರೆ ಒಬ್ಳು ಊಟನೂ ಊಟನೇ.
ಹ್ಮ್ ಹೌದೌದು. ಹ್ಮ್
ಇವ್ರು ಚಿಕನ್ ಏನ್ ಮಾಡಿ ಅದ್ರಲ್ಲೂ ಅವ್ರು ಹಾಕಿರೋದು ವಿಷಯನು ಏನು ಮಂಜು ಮಂಜು ಭಾಷಿಣಿ ಅವ್ರಿಗೆ ಟ್ರಿಗರ್ ಮಾಡಿರೋಕೆ ಹಾಕಿದ್ದಲ್ಲ, ಅವ್ರು ಮಾಡಿರೋ ಅವ್ರಿಗೆ ಆಗಿರೋ ಅನ್ಯಾಯನ ಅವರು ಅದನ್ನ ತೋರ್ಸ್ಕೊಂಡ್ರು.
ಅದ್ ರೀತಿ ತೋರ್ಸ್ಕೊಂಡ್ರು. ಹ್ಮ್
ಈ ಅದೇ ವಿಷಯದಲ್ಲಿ ಏನಾಯ್ತಂದ್ರೆ ಅವ್ರು ಹಾಕಿರೋದೇನ್ ಬೇರೆದೇನ್ ಹಾಕಿಲ್ಲ, ಅವ್ರು ಅವ್ರು ಏನ್ ಮಾಡಿರೋದನ್ನ ಅವರಿಗೆ ಅದನ್ನ ಹಾಕಿದ್ದಾರೆ, ಹಾಗಲಕಾಯಿನ ಹಾಕಿದ್ದಾರೆ.
ಹ್ಮ್ ಹಾಗಲಕಾಯಿನೇ ತೆಗ್ದು ಹಾಕಿದ್ದಾರೆ. ಹ್ಮ್ ಹ್ಮ್
ಬೇರೆದೇನೋ ಅದನ್ನ ಹಾಳು ಮಾಡಿದಿದ್ರೆ ತಪ್ಪಂತ ಒಪ್ಕೊಂಬೋದಿತ್ತು.
ಹ್ಮ್
ಅವ್ರು ಅದನ್ನ ಅವರು ವ್ಯಕ್ತಪಡಿಸಿದ ರೀತಿ ಆ ರೀತಿ ಇತ್ತು ಅದಲ್ಲಿ. ಆದ್ರೆ ಮಂಜು ಭಾಷಿಣಿ ಅವ್ರು ಏನ್ ಮಾಡಿದ್ರಲ್ಲ ಆ ರೀತಿ ಅದು ತಪ್ಪಂತ ತಪ್ಪಂತೀನಿ. ಯಾಕಂದ್ರೆ ಅವ್ರ ಮೆಚುರಿಟಿಗೆ ಅವ್ರು ಆ ರೀತಿ ಮಾಡಿರೋದು ತಪ್ಪಂತೀನಿ. ಯಾಕಂದ್ರೆ ಅದರಲ್ಲಿ ಏನೂ ಇಲ್ಲ ಅಂತಾನೆ ಇಟ್ಕೊಳ್ಳೋಣ, ಆದ್ರೆ ಅಡಿಗೆ ಮನೆಯಲ್ಲಿ ಅದು ಬೇತಾ ಇತ್ತು, ಬಿಸಿ ಇರೋ ವಸ್ತು ಯಾರು
ಹ್ಮ್ ಹ್ಮ್
ಇಲ್ಲ, ಇಲ್ಲ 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 ಬೇತಾ ಇರ್ಲಿಲ್ಲ ಅದು.
ಬೇಯ್ತಾ ಇರೋ ವಸ್ತು ಅದು ಇಲ್ಲ, ಅದು ಬೇತ್ ಬೇಯ್ತಾ ಇದ್ರೆ ಬೇಯ್ತಾ ಇದ್ದಿದ್ದೆ ಬೇ ಏನು ಒಲೆ ಮೇಲೆ ಬೇಯ್ತಾ ಇತ್ತಲ್ಲ ಅದೇ ಅದು ವಸ್ತು ಅದು.
ಅವ್ರು ಆಮೇಲೆ ಹೇಳ್ತಾರೆ ಸಿ ಸಿ ಟಿವಿ ಫೋಟೋ ಇತ್ತು
ಯಾಕಂದ್ರೆ ಅವರು ಅಲ್ಲಿ ಅವ್ರ ಪ್ಯಾನಿಂದ ಏನು ಚಿಕನ್ ಅಲ್ಲಿ ಹಾಕಿದ್ರ ಅದನ್ನೇ ತೆಗೆದು ಅವ್ರ ಪ್ಯಾನಲ್ಲಿ ಇತ್ತು, ಅದನ್ನೇ ಅವ್ರು ಎಸ್ ಎಸ್ದಿರೋದು ತಪ್ಪೆ.
ಅಷ್ಟ.
ಎಸ್
ಹೌದು, ಅವರಿಗೆ ಮೆಚುರಿಟಿ ಐತಿ ಮಂಜು ಭಾಷಿಣಿ ಇಂಥ ವಿಚಾರದಲ್ಲಿ ಅವ್ರು ಆಟ ಆಡಲ್ಲ.
ಮೆಚುರಿಟಿ ಎಲ್ಲ ಹೋಯ್ತು, ಮೆಚುರಿಟಿ ಎಲ್ಲ ಹೋಯ್ತು.
ಗೊತ್ತು ಗೊತ್ತು.
ಅನ್ನದ ಬಗ್ಗೆ ಶ್ಲೋಕ ಹೇಳ್ತಾರೆ, ಅನ್ನನ ಕೆಳಗೆ ಹಾಕಿದ್ಮೇಲೆ ಅದು ತಪ್ಪಂತೀನಿ ನಾನು.
ಅನ್ನನ ಕೆಳಗ್ ಹಾಕಿಲ್ಲ ಅವ್ರು, ಜಸ್ಟ್ ಎದುರ್ಸಕ್ಕೆ ಅವ್ಳು ತಗ ತಗದಿಟ್ಟಿರೋದ್ ಮಾತ್ರ ಅದ.
ಅನ್ನ ಅನ್ನ ಯಾವುದೇ ಒಂದು ವಸ್ತು ತಿನ್ ಇಲ್ಲ, ಯಾವುದೇ ವಸ್ತು ತಿನ್ನೋ ವಸ್ತುನು ತಿನ್ನೋ ವಸ್ತು ಎಸಿಬಾರ್ದು, ತಪ್ಪಲ್ವಾ?
ಎದಕ್ ಅಲ್ಲಿ ಇರೋದು ಗೊತ್ತಲ್ಲ ಅವ್ರ ಸಿಟ್ ಅಷ್ಟಿದ್ರ ಮೇಲೂ ಇದು ಮಾಡ್ತಿದ್ರ.
ಕೆಲ ಅವ್ರ ಏನ್ ಅವ್ರ ಅವ್ರ ವಿಚಾರ ಏನಿರುತ್ತೆ, ಅವ್ರ ವಿಚಾರ ಏನಿರುತ್ತೆ, ತಮ್ಮ ವಸ್ತುನ ಕ್ಯಾ ಇಲ್ಲಿ ನಮ್ಮ ಪ್ಯಾನಲ್ಲಿ ಹಾಕಿರೋದು, ಊಟ ಹಾಳು ಮಾಡಿದ್ರು ಅನ್ನೋ ಒಂದು ವಿಷಯದ ಮೇಲೆ ಜಗಳ
ಸಿ ಸಿ ಟಿವಿ ಫುಟೇಜ್ ಎದಕ್ ತೆಗಸಂತಾರ?
ಹೌದು.
ಆಡ್ತಿರೋದ್ಮೇಲೆ ಅವರು ನೆಲಕ್ಕೆ ಎಸ್ದಿರೋದು ತಪ್ಪೆ ಅಂತೀನಿ. ಅದು ನೆಲಕ್ಕೆ ಅವ್ರ ಮುಖದ ಮೇಲೆ ಬೀಳುತ್ತೋ.
ಆಲ್ರೆಡಿ ಅದು ವೇಸ್ಟ್ ಆಗಿತ್ರಿ. ವೇಸ್ಟ್ ಆಗಿದ್ದನ್ನ ಜಸ್ಟ್ ಅವ್ರು ಹೇಳಕ್ ಅಂತ ಹೇಳಿ ಇಷ್ಟ್ ಮಾಡಿರೋದಷ್ಟೇ.
ಹಾ, ಮತ್ತೆ ಅನ್ನದ ಶ್ಲೋಕ ಯಾಕೆ ಹೇಳ್ಬೇಕಿತ್ತು?
ಅವಳ ಮೇಲೆ ಬಿದ್ದಿಲ್ಲ ಅದು, ಬಿದ್ದಿಲ್ಲ ಅದು.
ಶ್ಲೋಕ ಅವ್ರ ಹಾ ಅರ್ಥ ಮಾಡ್ಸೋಕೆ ಮುಖದ ಮೇಲೆ ಎಸ್ದು ಯಾರು ಅರ್ಥ ಮಾಡ್ಸಲ್ಲ.
ಅವಳಿಗೆ ಅರ್ಥ ಮಾಡ್ಸಕ್ ಹೇಳಿರೋದದು. ಮುಖದ ಮೇಲೆ ಎಸ್ದೇ ಇಲ್ಲ ಅಲ್ಲ, ಮುಖದ ಮೇಲೆ ಬಿದ್ದಿತ್ತಾ?
ಮುಖದ ಮೇಲೆ ಹಾ ಮುಖದ ಮೇಲೆ ಬಿದ್ದಿಲ್ಲ, ಮುಖದ ಮೇಲೆ ಬಿದ್ದಿಲ್ಲ, ಆದ್ರೆ ಎಸ್ದಿರೋದಂತೂ ಹೌದೇ.
ಬಿದ್ದಿತ್ತಾ? ಹೆಂಗ್ ಅಂತಿ? ಅವ್ಳು ಹೇ ಅವ್ರು ಹೇಳೇ ಮುಂದೆ ಅವ್ರ ಡಿಸಿಷನ್ ಅವ್ರ ಡಿಸಿಷನ್ ಹೇಳಿ ಅವ್ರು ಮಾತಾಡ್ ಚಲೋ ಮಾಡಿರೋದು.
ಕ್ಯಾಮ್ರಾ ವಿಜುವಲ್ಸ್ ಇದೆ ಅಲ್ಲ ಅಲ್ಲಿ, ನಾ ಪ್ರೋಮೋದಲ್ಲೂ ಬಿಟ್ಟಿದ್ದಾರೆ, ನಿನ್ನೆ ಎಪಿಸೋಡ್ ಅಲ್ಲೂ ಹೇಳಿದ್ದಾರೆ, ಎಸ್ದಿದ್ದಾರೆ, ಮುಖದ ಮೇಲೆ ಎಸ್ದಿದ್ದಾರೆ.
ಅವ್ರು ಹೇಳ್ತಾರಲ್ಲ.
ಈ ಮುಖದ ಮೇಲೆ ಅಂದ್ರೆ
ಅಂದ್ರೆ ಮಂಜು ಭಾಷಿಣಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಏನು ಇರ್ಲಿಲ್ಲ, ನಾನು ಅದು ಅದ್ರ ಅವಳೇನ್ ವೇಸ್ಟ್ ಹಾಕಿದ್ಲು ಅದನ್ನ ಹಾಕಿ ತಗೊಂಡು ಇದಕ್ಕೆ ಹಾಕ್ದೆ ಅಂತ.
ಹಾ ಹಾಕಿಲ್ಲ, ಅದನ್ನೇ ನಾನು ಜಸ್ಟ್ ಮಾಡಿರೋದು ಅಂತ ಹೇಳಿ.
ಜೊತೆಗೆ ಅವರು ಅಕಸ್ಮಾತ್ ಏನಾದ್ರು ಬಿದ್ದಿದ್ರು ಅದು ದೊಡ್ಡ ಪ್ರಾಬ್ಲಮ್ ಆಗಿರೋದು, ಯಾಕಂದ್ರೆ ಹಂಗ ಊಟನ ಸ್ಪ್ರೆಡ್ ಮಾಡ್ದಂಗೆ ಆಗ್ತಿತ್ತು, ಇದಾಗ್ತಿತ್ತು.
ಹೌದು ಮೇಡಮ್, ಹೌದು. ಒಂದು ತಪ್ಪು ನಾನು ಹೇಳ್ತೀನಿ, ಅವ್ರ ಮೆಚುರಿಟಿ ಲೆವೆಲ್ಗೆ ಅದು ಮಾಡಿರೋದು ತಪ್ಪೆ. ಯಾಕಂದ್ರೆ ಒಂದು ಅದು ಅವ್ರ ಮೇಲೆ ಬೀಳ್ಬೋದಿತ್ತು, ಅದು ಬಿದ್ದಿಲ್ಲ.
ಹ್ಮ್
ಮತ್ತೆ ಊಟ ವೇಸ್ಟ್ ಮಾಡಿದ್ರು ಇವರು, ಅವ್ರು ಏನಿದ್ರು ಆ ಒಂದು ಬಾಂಡ್ಲಿಲಿ ಹಾಕಿರೋದನ್ನೇ ಇವರು ನೆಲ ನೆಲಕ್ಕೆಸದ್ರಲ್ಲ, ತಪ್ಪೆ ಅಲ್ವಾ?
ಹ್ಮ್
ಅವ್ರು ಅವರು ಸಾವಿರ ಸಲ ಅವ್ರು ಹೇಳಿದ್ರು ರೀ, ಊಟದ ವಿಚಾರದೊಳಗ್ ನೀವ್ ಹಿಂಗ್ ಮಾಡೋದ್ ತಪ್ಪು, ಹನ್ನೆರಡು ಮಂದಿ ಊಟ.
ಹೌದಾ, ಆಯ್ತು. ಊಟದ ವಿಚಾರ ಮಾಡೋದು ತಪ್ಪಂದಾಗ ಇವ್ರು ಮಾಡಿದಾಗ ಧ್ವನಿ ಎತ್ತಬೋದಿತ್ತಲ್ಲ.
ಹ್ಮ್
ಕಾಕ್ರೋಚ್ ಸುಧಿ ಅವರು ಅವ್ರ ಪ್ಯಾನಿಗೆ ಹಾಕಿದಾಗ ಇಲ್ಲ, ಎತ್ತಿಲ್ಲ, ಮಾತೆತ್ತಿಲ್ಲ.
ಅವ್ರ ಅಸುರಾಧಿಪತಿ ಹೆಂಗ್ ಮಾತಾಡಕ್ ಆಗತ್ತ? ಬಿಗ್ ಬಾಸ್ ಬಿಗ್ ಬಾಸ್ ಮಾಡಿರೋದ್ ರೂಲ್ಸ್ ಅದ, ಅವ್ರು ಮಾತಾಡಲ್ಲ ಮಾತಾಡಲ್ಲ ಇಲ್ಲ.
ರಾಶಿಕಾ ಅವರು ಸುಮ್ಮನೆ ಇದ್ರು, ರಾಶಿಕಾ ಅವರು ಧ್ವನಿ ಎತ್ತಿದ್ರು ಫಸ್ಟ್.
ಅವ್ರು ಹೇಳಿದ್ರು ಡೇ ಒನ್ ಇಂದನ ಹೇಳ್ತಿದ್ರ ಅಸುರಾಧಿಪತಿ ಏನ್ ಡಿಸಿಷನ್ ತಗೋತಾರ ಅದನ್ನ ಮಾಡ್ತೀವಿ ಅಂತ ಹೇಳಿ.
ಡೇ ಒನ್ ಇಂದಲ್ಲ, ನಿನ್ನೆಂದ ಎಪಿಸೋಡ್ ಮಾತಾಡೋಣ, ನಿನ್ನೆ ನಿನ್ನೆ ಎಪಿಸೋಡ್ ಅಲ್ಲಿ ಮಾತಾಡೋಣ. ನಿನ್ನೆ ಅವರು ಅವ್ರ ಪ್ಯಾನಿಗೆ ಹಾಕಿದಾಗ ಯಾರೊಬ್ರು ಮಾತಾಡಿಲ್ಲ, ಯಾರೊಬ್ರು ಮಾತಾಡ ರಕ್ಷಿತಾ ಪರವಾಗಿ ಮಾತಾಡ, ರಕ್ಷಿತಾ ಅವ್ರು ಊಟ ಹೋಗಿತ್ತು, ಒಬ್ರು ಊಟ ಹೋಗಿತ್ತು, ಅಲ್ಲಿಗೆ ಅವ್ರು ಮಾತಾಡಿದಿದ್ರೆ ಹನ್ನೆರಡು ಜನ ಊಟನೂ ಉಳಿತಿತ್ತು.
ಅಂದ್ರೆ ನೇತ್ರ ಅವ್ರ ವಾದ ಏನಂದ್ರೆ ಅವರು ಅಸುರಾಧಿಪತಿ, ಸೊ ಇವ್ರು ಯಾರು ಅವ್ರನ್ನ ಕ್ವಶನ್ ಮಾಡೋ ಹಾಗಿಲ್ಲ ಅನ್ನೋ ತರ.
ಹ್ಮ್ ಮಾಡೋ ಹಂಗಿಲ್ಲ.
ಯಾಕಂದ್ರೆ ಅದು
ಹೌದು, ಧ್ವನಿ ಎತ್ತಬೋದಿತ್ತು ರಾಶಿಕಾ ಅವರು. ನಾನು ಮೊದ್ಲಿಂದಾನೇ ಡೇ ಅವ್ರು ಅಸುರಾಧಿಪತಿ ಸ್ಟಾರ್ಟ್ ಆದಾಗಿಂದ ನಾನು ವಿರುದ್ಧ ಹೋಗ್ತೀನಿ ಅಂತ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಓಕೆ ಓಕೆ, ನಿನ್ ಪ್ರಕಾರನ ಬರ್ತೇನೆ ಇವಾಗ.
ಹಾ,
ರಾಶಿಕಾ ಅವ್ರ ಅವ್ರ ಪ್ರಕಾರ ಧ್ವನಿ ಎತ್ತಿದ್ರ, ಆಮೇಲೆ ಮಂಜು ಭಾಷಿಣಿ ಅವ್ರ ಜೊತೆಗೆ ಸೇರ್ಕೊಂಡ್ ಮತ್ ಮಂಡವಾದ ಮಾಡಕ್ ಬರ್ತಾರಲ್ಲ, ಇದನ್ನೇನ್ ಅನ್ಕೋತಿ? ಅವ್ರ ಹುಚ್ಚುತನ ಅವ್ರದ್ದು?
ಯಾರು ಅದೇ ನಾನು ಹೇಳ್ತಿದ್ದೀನಿ, ಯಾಕೆ ಮಾತಾಡಿಲ್ಲ ಅಂತ. ನಾನು ರಾಶಿಕಾ ಅವ್ರ ವಿರುದ್ಧನೇ ಮಾತಾಡ್ತಿದ್ದೀನಿ ಇಲ್ಲೂ. ಯಾಕಂದ್ರೆ ಮಾತಾಡ್ಬೋದಿತ್ತು, ಒಂದ್ ಒಬ್ಬರ ಪ್ಯಾನಿಗೆ ಟೀ ಹಾಕಿದಾಗ ಮಾತಾಡ್ಬೋದಿತ್ತು, ಅವರು ಪ್ಯಾನಿಗೆ ಟೀ ಹಾಕ್ಬಿಟ್ರು ಅಂತ ಹೇಳಿ ಸುಮ್ಮನಾಗ್ಬಿಟ್ರು. ಅಲ್ಲೇ ಅವ್ರು ರಕ್ಷಿತಾ ಪರವಾಗಿ ಮಾತಾಡಿದ್ರೆ ರಕ್ಷಿತಾ ಅವರು ಎಲ್ಲೋ ಒಂದ್ ಕಡೆ ಸುಮ್ಮನಾಗ್ತಿದ್ರು, ಹಾ ನನ್ನ ಪರವಾಗಿ ಮಾತಾಡಿದ್ದಾರೆ, ನಾವ್ ಇವ್ರು ಹಾಳು ಮಾಡ್ಬಾರ್ದಂತ. ಎಲ್ಲರ ವಿಷಯ ಎಲ್ಲರ ವಿರುದ್ಧನೂ ತಿರುಗಿ ಬೀಳ್ಬೇಕಾದ್ರೆ ಅವ್ಳು ಮಾಡಿರೋ ನಿರ್ಧಾರ ಸರಿನೇ ಅನ್ಕೊಂತೀನಿ.
ಅಲ್ಲಿ ನಿನ್ನೆ ಅವ್ರೆಲ್ರು ಬಂದು ಡಿಸ್ಕಷನ್ ಮಾಡಿ ಹೇಳಿದಾಗ ರಕ್ಷಿತಾ ಅವ್ರ ಪರವಾಗಿನ ಮಾತಾಡಿರೋದೆಲ್ಲರು. ಅವ್ರು ಹೋಗಿ ಮಂಜು ಭಾಷಿಣಿ ಅವರು ತಪ್ಪಾಯ್ತು ಅಂತ ಕೇಳ ಕೇಳ್ತೀನಿ ನಾನು, ನನಗೆ ಯಾವ ಈಗೋನು ಇಲ್ಲ ಏನೂ ಇಲ್ಲ ಅಂತ ಒಪ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರು ಏನ್ ಹೇಳಿರೋದು, ಅವಳಿಗೆ ಜಸ್ಟ್ ಹೇಳಕ ಆ ತರ ಮಾಡಿರೋದು ಹೊರತು ಮತ್ತೆ ಎದಕ್ಕೂ ಇಲ್ಲ.
ಹೇಳೋಕ್ ಆ ರೀತಿಯಲ್ಲಿ ಹೇಳಿರೋದು ತಪ್ಪೆ ಅನ್ಕೊಂತೀನಿ. ಅವ್ರ ಮೆಚುರಿಟಿಗೆ ಅವ್ರು ಎಸ್ದಿರೋ ರೀತಿ ನನಗಂತೂ ಸರಿ ನಿಮ್ಗೆ ಅದು ಹೇಗ್ ಹೆಂಗ್ ಎಸಿಲಿ ಬಿಡ್ಲಿ, ಅದು ಎಸ್ದಿರೋ ತಪ್ಪೇ ನಾನು ಹೇಳ್ತಿರೋದು.
ಅದನ್ನ ಹೆಂಗ್ ಎಸೆದ್ರ ಅಂತ ಹೇಳ್ತೀಯ? ಎಸದಿಲ್ಲ ಅವರು. ಏನ್
ಅದನ್ನ ಒಂದು ಚಿಕ್ಕ ಅವರು ಒಂದು ಒಳ್ಳೆ ಸ್ಥಾನದಲ್ಲಿ ಇರ್ತಾರೆ, ಅವರಿಗೂ ವಯಸ್ಸಾಗಿದೆ ಅಂತೀನಿ. ಅಂದ್ರೆ ವಯಸ್ಸಂದ್ರೆ ಅವ್ರಿಗೊಂದು ಮೆಚುರಿಟಿ ಲೆವೆಲ್ ಬಂದಿದೆ. ಅವ್ರು ಎಸ್ದಿರೋ ರೀತಿ ಅಂತ ಬೇರೆ ರೀತಿಲೂ ಹೇಳ್ಬೋದು ಚೆನ್ನಾಗಿ, ಅಮ್ಮ ಅದು ಹಂಗೆ ಮಾಡಲ್ಲ ಅಲ್ಲೋ, ಅಥವಾ ಯಾವುದೇ ಬೇರೆ ರೀತಿಲಿ ಹೇಳ್ರಿ. ಎಸ್ದಿರೋದು ಯಾಕೆ? ಊಟ ವೇಸ್ಟ್ ಆಯ್ತಲ್ವ ಅಲ್ಲಿ, ಅದು ಅದು ಏನೋ ಒಂದು ತಿಂಡಿನೇ ಏನೇ ಒಂದು ವಸ್ತು ವೇಸ್ಟ್ ಆಯ್ತು, ಆ ವೇಸ್ಟು ಮಾಡಬಾರ್ದು. ಇಲ್ಲಿ ಮಾತಾಗ್ತಿರೋದೇನು, ಒಬ್ಬರು ಹನ್ನೆರಡು ಜನ ಊಟ ವೇಸ್ಟ್ ಆಯ್ತು ಅನ್ನೋ ಒಂದು ವಿಷಯಕ್ಕೆ ಜಗಳ ಆಗ್ತಿದೆ ಅಂದ್ಮೇಲೆ ಇವ್ರು ಎಸ್ದಿರೋದು ತಪ್ಪೆ.
ಓಕೆ, ಅದೆಲ್ಲ ಅಷ್ಟು ವಾದ ಆದ್ಮೇಲೆ ರಕ್ಷಿತಾ ಊಟ ಬಿಟ್ಲಾ?
ಹ್ಮ್ ಹ್ಮ್ ಇಲ್ಲ.
ಇಲ್ಲ, ಅವ್ರ ಕಡೆಯಿಂದನೇ ಊಟ ತಂದು ಕೊಟ್ರು ಅವ್ರಿಗೆ.
ಹ್ಮ್ ಹ್ಮ್
ಮತ್ತೆ ಇದಕ್ಕೇನ್ ಹೇಳ್ತೀಯ?
ಅದ್ರ ಅದು ಊಟ ಮಾಡ್ಲೇಬೇಕಲ್ಲ, ಅವ್ರು ಯಾಕೆ ಊಟ ಬಿಟ್ಕೊಂಡಿರ್ತಾರೆ ಇವ್ರ ಜಗಳದಲ್ಲಿ?
ಮತ್ತೆ ಅವರೇ ತಂದು ಕೊಟ್ಟಿರೋದನ್ನ ಯಾರ ರಾಜಮಾತೆನೂ ತಂದು ಕೊಡ್ಲಿಲ್ಲ, ಯಾರ ರಾಣಿನೂ ತಂದು ಕೊಡ್ಲಿಲ್ಲ ಅಲ್ಲಿ ಅವ್ರು.
ಯಾರೇ ಮಲ್ಲ ಮಲ್ಲಮ್ಮ ತಂದು ಕೊಟ್ಟಿರೋದು ಊಟ.
ಅದೇ ಊಟ ಯಾರ್ದದು?
ಹೌದು, ಊಟ ಏ ಜಂಟಿಗಳ ಊಟ ಒಂಟಿಗಳ ಊಟ ಅಲ್ಲ, ಎಲ್ಲರೂ
ಜಂಟಿಗಳ ಊಟ ಅದು.
ಫಸ್ಟ್ ಮಲ್ಲಮ್ಮ ತಂದು ಕೊಡ್ತಾರೆ ಊಟನ.
ಊಟಕ್ಕಂತ ಬಿಗ್ ಬಾಸ್ ಕೊಟ್ಟಿರೋ ಊಟನೇ ಅದು.
ಆದ್ರೆ ಊಟ ಡಿವೈಡ್ ಇರುತ್ತೆ ಇಲ್ರಿ, ನೀವೇ ಹೇಳ್ರಿ.
ಹ್ಮ್ ಹ್ಮ್
ಹಾ,
ಅವ್ರಿಗೆ ಬಿಗ್ ಬಾಸ್ ಕೊಟ್ಟಿರ್ತಾರ ಏನಂತ ಹೇಳಿ, ಜಂಟಿಗಳಿಗೆ ಊಟ ಸಪ್ರೇಟ್, ಒಂಟಿಗಳಿಗೆ ಊಟ ಸಪ್ರೇಟ್ ಅಂತ ಹೇಳಿ.
ಹ್ಮ್ ಹ್ಮ್
ಆ ಜಂಟಿಗಳು ಕೊಟ್ಟಿರೋ ಊಟನ ಮಲ್ಲಮ್ಮ ಅವ್ರು ತಂದು ಕೊಡ್ತಾರ ಅಷ್ಟೇ, ಅಲ್ಲಿ ಬಿಟ್ಟು ಬೇರೆ ಏನೂ ಆಗಲ್ಲ.
ಹ್ಮ್ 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 ಸೊ ಆದ್ರೆ
ಊಟ ಸಿಕ್ಕಿರೋದು ಜಂಟಿಗಳದ.
ಊಟ ಅಂತ ಹೇಳಿ ಅವ್ರಿಗೇನ್ ಕೊಟ್ಟಿರೋ ಚಿಕನ್ ಕೊಟ್ರ? ಇಲ್ಲ, ಅವ್ರಿಗೇನ್ ಸಿಗಬೇಕಾಗಿರೋ ಊಟನೇ ಕೊಟ್ಟಿರೋದು. ಬಿಗ್ ಬಾಸ್ ಅವರಿಗಾಗಿ ಒಂದು ಊಟ ಊಟ ಸಪ್ರೇಟ್ ಊಟ ಕೊಟ್ಟಿದ್ದಾರೆ ಒಂಟಿಗಳಿಗಂತ, ಅದನ್ನೇ ಕೊಡ್ತಿದ್ದಾರೆ.
ಮಾನವೀಯತೆ ಅನ್ನೋದು ಅಲ್ಲೂ ಬಂತಲ್ಲ, ಅದು ಏನೋ ಆಗಿದ್ರು ಮಾನವೀಯತೆ ಅನ್ನೋದು ಬಂದಲ್ಲಿ ಊಟ ಕೊಟ್ರಲ್ಲ, ಅದು ಫೈನಲಿ ಬೇಕಾಗಿರೋದು.
ಮಾನವೀಯತೆ ಅಲ್ಲೇ ಮುಗಿದೋಗಿದೆ ಅವ್ರು ಎಸ್ದಾಗ. ನನ್ನ ನನ್ನ ಪರ ನನ್ ಹೇಳ್ತೇನೆ,
ಸೊ ಇದೆಲ್ಲದ್ರ ಮಧ್ಯೆ ಈಗ ಅಶ್ವಿನಿ ಅವರು ನಾನು ಒಂದು ಹೈಲೈಟ್ ಆಗಬೇಕು ಅಂತ ಆಮೇಲೆ ಎಲ್ಲ ಮುಗಿದ್ಮೇಲೆ ಇನ್ನೇನು ಎಂಡ್ ಪೋರ್ಷನ್ ಅಲ್ಲಿ ರಕ್ಷಿತಾ ಅವ್ರ ಪರ ವಹಿಸ್ಕೊಂಡು ಅವರು ಒಂದು ವಾಯ್ಸ್ ರೇಸ್ ಮಾಡಿ, ಯಾಕಂದ್ರೆ ಎಲ್ಲಿ ನಾನು ಸೈಡ್ ಲೈನ್ ಆಗ್ಬಿಡ್ತೀನೋ ಅನ್ನೋಂಥ ಒಂದು ವಿಷಯಕ್ಕೆ ಅವರಲ್ಲಿ ವಾಯ್ಸ್ ರೈಸ್ ಮಾಡಿದ್ರೆ ಏನ್ ಅನ್ಸುತ್ತೆ? ಯಾಕಂದ್ರೆ ಸ್ಟಾರ್ಟಿಂಗ್ ಅವ್ರು ಸುಮ್ಮನೆ ಇದ್ರು, ಆಮೇಲೆ ಸಡನ್ ಆಗಿ ಅವರು ವಾಯ್ಸ್ ರೈಸ್
ಹ್ಮ್
ಇಲ್ಲ
ಮಾಡ್ತಾರೆ. ಆಮೇಲೆ ಅವರು ನ್ಯಾಯ ಅಂತ ಮಂಜು ಭಾಷಿಣಿ ಅಂದ್ರೆ ಇವ್ರು ನಾಯಿ ಅಂತ ಅನ್ಕೊಂತಾರೆ, ನಾಯಿ ಅಂತ ಹೇಳ್ದವ್ರು ಯಾರು ಅಂತ ಕಿರ್ಚಾಡ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಇಲ್ಲ ಮೇಡಮ್, ಅಶ್ವಿನಿ ಅವರು ಆ ರೀತಿ ಮಾಡಿಲ್ಲ. ಯಾಕಂದ್ರೆ ಅವ್ರು ನಿರ್ಧಾರ ತಗೊಂಡು, ಯಾಕಂದ್ರೆ ನಾವು ಇಷ್ಟು ದಿನ ನೋಡ್ತಿರೋದೇ ಬೇರೆ ಆಗಿತ್ತು. ಅಶ್ವಿನಿ ಅವ್ರ ಮೇಲೆ ನಮ್ಗೇನೋ ಒಂಥರ ವಿಲನ್ ತರ ರೀತಿ ಹೊಡ್ತಿತ್ತು. ಆದ್ರೆ ಯಾಕೋ ನಿನ್ನೆ ಅದನ್ನ ಮಂಜು ವಾಸಿನಿ ಅವ್ರ ಮೇಲೆ ನನ್ಗನ್ಸ್ತು ಇವ್ರು ವಿಲನ್ ರೀತಿ ನಡ್ಕೊಂಡ್ರು. ಆದ್ರೆ ಅಶ್ವಿನಿ ಅವರು ಎಲ್ಲ ಸ್ಟ್ಯಾಂಡ್ ತಗೊಬೇಕಿತ್ತು, ಅಲ್ಲಿ ನಿಜ ಕರೆಕ್ಟ್ ಆದ ಒಂದು ಸ್ಟ್ಯಾಂಡ್ ತಗೊಂಡ್ರು. ಯಾಕಂದ್ರೆ ಅಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಯಾಕಂದ್ರೆ ಅವ್ರು ಒಂಟಿ ಪರವಾಗಿ ಆಡ್ತಾ ಇರ್ಬೇಕಾದ್ರೆ ಇವರು ರಕ್ಷಿತಾ ಅವ್ರ ಬಗ್ಗೆ ಈ ಅಶ್ವಿನಿ ಅವ್ರು ತಗೊಂಡಿರುವಂತ ನಿಲುವು ಸರಿಯಾಗಿದೆ, ಅವ್ರು ಸರಿಯಾಗಿ ಮಾತಾಡಿದ್ರು. ಅವಳಿಗೆಲ್ಲ ಸಪೋರ್ಟ್ ಬೇಕಿತ್ತು ಅಲ್ಲಿ ಹೋಗಿ ಸಪೋರ್ಟ್ ಮಾತಾಡಿದ್ರು. ನಿಜವಾದ ಕರೆಕ್ಟ್ ಆದ ಮಾತನ್ನೇ ಆಡಿದ್ದಾರೆ. ನಾನು ಅಂತೀನಿ, ಎಲ್ಲಿ ಅವರು ತೋರ್ಸ್ಕೊಳ್ಬೇಕು ಅದು ಇದು ಅಂತ ಎಲ್ಲೂ ಇಲ್ಲ. ಅವ್ರ ಗೇಮ್ ಅದು, ಅವ್ರ ಒಂಟಿಗಳನ್ನ ಬಚಾವ್ ಮಾಡ್ಕೊಳ್ಬೇಕಿತ್ತು, ಅವ್ರ ಒಂಟಿಗಳ ಪರವಾಗಿ ನಿಂತರು. ಎಲ್ಲಿ ಮಂಜು ಭಾಷಿಣಿ ಅವರು ತಪ್ಪಿದ್ರು ಅಲ್ಲಿ ಮಂಜು ಭಾಷಿಣಿ ಅವ್ರ ವಿರುದ್ಧನೇ ಮಾತಾಡಿದ್ರು ಅಂತೀನಿ.
ಹ್ಮ್
ನನ್ಗೆ ಅಶ್ವಿನಿ ಮತ್ತೆ ಹೊಳ್ಳಿ ಜಾನ್ವಿ ಅವ್ರದ್ದು ಹೆಂಗ್ ಅನ್ಸುತ್ತೆ ಅಂದ್ರೆ, ಕಿಡಿ ಇದ್ದಾಗ ಹೋಗಿ ಮೈ ಕಾಸ್ಕೊಂಡ್ ಬಿಡೋಣ ಅನ್ನೋ ವೇ ಒಳಗ್ ಆಟ ಆಡ್ತಿದ್ದಾರೆ ಇವ್ರು.
ಹ್ಮ್ ಹ್ಮ್ ಹ್ಮ್
ಆ ಅಂದ್ರೆ ತಮ್ದು ಎಲ್ಲಿ ಸ್ಟ್ಯಾಂಡ್ ಬೇಕಂತ ಹೋಗಿ ಮುಂದ್ ಹೋಗಿ ತಗೊಳ್ಳೋದ್ ಬೇರೆ, ಅದಾದ್ಮೇಲೆ ತಗೊಳ್ಳೋದ್ ಸ್ಟ್ಯಾಂಡ್ ಬೇರೆ.
ಹ್ಮ್ ಹ್ಮ್
ಆಗಕಿನ ಮೊದ್ಲೇ ಎಚ್ಚರ ವಹಿಸ್ಬೇಕು, ಈ ತರ ಎಲ್ಲ ಆಗ್ಬಾರ್ದು, ಫುಡ್ ವಿಚಾರದೊಳಗೆ ಈ ತರ ನಡಿಬಾರ್ದು ಅಂತ ಹೇಳಿ ಅವ್ರು ಮೊದ್ಲೇ ಮಾತಾಡ್ಕೋಬೇಕು.
ಹ್ಮ್
ಅಲ್ಲೆಲ್ಲ ನಡುದು ಅವಳು ಹೋಗಿ ತಂದ್ ಏನಾಗಿದೆ ಅನ್ನೋದು ಧೋರಣೆ ಹೇಳ್ಕೊಂಡ್ಮೇಲೆ ಅವ್ರು ವಾಯ್ಸ್ ರೇಸ್ ಮಾಡ್ತಾರೆ.
ಹ್ಮ್ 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 ಹೌದು.
ಅದಕ್ಕಿಂತ ಮೊದ್ಲೇ ವಾಯ್ಸ್ ರೇಸ್ ಮಾಡಿದ್ರೆ ನಾವು ಒಪ್ತಿದ್ದೆ, ಇಲ್ಲ ಅಂತ ಹೇಳ್ತಿರ್ಲಿಲ್ಲ.
ಹ್ಮ್
ಬಟ್ ಹೆಂಗ್ ಅನಿಸುತ್ತೆ ಅಂದ್ರೆ, ಬೆಂಕಿ ಹತ್ತದಾಗ ಮೈ ಕಾಸ್ಕೊಂಡ್ ಬಂದ್ ಬಂದ್ಬಿಡೋಣ ಅನ್ನೋ ರೀತಿ ಒಳಗ್ ಅವ್ರು ಮಾತಾಡ್ತಾರೆ.
ಅಂದ್ರೆ ಅದು ನಮ್ಗೆ ಹೆಂಗ್ ಅನ್ಸ್ತು ಅಂತ ಅಂದ್ರೆ, ಇವಾಗ ಅವರಿಬ್ರು ಫೈಟ್ ಮಾಡಿ ಹೈಲೈಟ್ ಆದ್ರು, ಸೊ ಇವಾಗ ನಾನು ಒಂದು ಹೈಲೈಟ್ ಆಗ್ಬೇಕು ಅಂತ ಎಲ್ಲ ಮುಗಿದ್ಮೇಲೆ ಎಂಡಲ್ಲಿ ಬಂದ್ರ ಅಂತ ಎಲ್ಲೋ ಅನ್ಸ್ತು.
ಹ್ಮ್ ಹಾ ಮುಗುದ್ ಹಾ ಹೋಗಿ ಅವಾಗ ಕೇಳ್ತಾರ.
ಹ್ಮ್
ಮೊದ್ಲೇ ಕೇಳ್ಬಿಟ್ಟಿದ್ರೆ ಇದನ್ನ ನ್ಯಾಯವಾಗಿ ಮಾತಾಡಿದ್ರು ಅಂತ ನಾವ್ ಒಪ್ಕೋಬಹುದು. ಅವ್ರು ಊಟ ಎಲ್ಲ ಮಾಡ್ಮೇಲೆ ಮಾತಾಡಿದ್ರೆ ಯಾವ ನ್ಯಾಯ ಅಂತಂತಿ?
ಇಲ್ಲ ಇಲ್ಲ, ಊಟ ಮಾಡಾದ್ಮೇಲೆಲ್ಲ ಅವಳು ಎಲ್ಲಿ ಅನ್ಯಾಯ ಆಗ್ತಿದೆ ಅಂತ ರಕ್ಷಿತಾ ಅವ್ರ ಪರವಾಗಿ ಎಲ್ಲಿ ನಿಲ್ಬೇಕಿತ್ತು ಅಲ್ಲೇ ನಿಂತಿದ್ದಾರೆ ಅವ್ರು.
ಅವ್ರು ಮೊದ್ಲೇ ಒಂದ್ ಮಾತು ಹೇಳ್ತಾರ, ಅವಳಿಗೆ ಬಾಯಿದೆ ಅವಳು ಮಾತಾಡ್ತಾಳ, ಅವಳ ಅವಳನ್ನ ನನ್ ನನ್ನ ವೇ ಒಳಗ ನಾನ್ ಅಕ್ಕಿ ನೋಡ್ಕೊಂಡೆ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಅಂದ್ರೆ ಇವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ಜಗಳ ಆಗ್ಲಿ ಆಗ್ಲಿ ಆಮೇಲೆ ನಾವ್ ಅದನ್ನ ಹಾ ಆಮೇಲೆ ನಾವ್ ಮಾತಾಡೋಣ.
ಹ್ಮ್ ಆಗೋಷ್ಟಾಗ್ಲಿ ಆಮೇಲೆ.
ಜಗಳದ ಪ್ರಶ್ನೆನೇ ಅಲ್ಲ, ಎಲ್ಲಿ ಮಾತಾಡ್ಬೇಕು ಅಲ್ಲ ಮಾತಾಡ್ಲಿಕ್ಕೆ ಆಗುತ್ತ.
ನಿನ್ನೇನ ಗೊತ್ತಾಯ್ತ್ರಿ, ನಿನ್ನೇನ ಗೊತ್ತಾಯ್ತು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳೋರು ಆಕ್ಟ್ ಮಾಡ್ತಿರ್ತಾರಲ್ಲ ಅವಾಗ
ಹಾ, ಏನ್ ಗೊತ್ತಾಯ್ತು ಅದು?
ಹ್ಮ್ ಹ್ಮ್
ಅವಾಗ ಅವ್ರದ್ದು ಹೆಂಗ್ ವಿಚಾರ ಹೊಂಟ್ಬಿಟ್ಟಿದಂದ್ರ ಇಲ್ಲಿ ಜಗಳ ಆಗ್ಬೇಕು, ಅಲ್ಲಿ ನಾವು ನಾವು ನಮ್ಮನ್ನ ನಾವು ಗುರ್ತಿಸ್ಕೋಬೇಕ, ಇಷ್ಟ ಬಿಟ್ರೆ ಮತ್ತೇನು ಇಲ್ಲ ಅವ್ರಿಗೆ.
ಹೌದು, ಯಾಕಂದ್ರೆ ಅಲ್ಲಿ ಅವ್ರು ಏನ್ ಮಾಡ್ಕೊಂತಿದ್ದಾರೆ ಅಂದ್ರೆ ಇಷ್ಟು ದಿವಸ ಜಂಟಿಗಳು ಒಗ್ಗಟ್ಟಾಗಿ ಆಟ ಆಡ್ತಿದ್ರು, ಒಂಟಿಗಳೆಲ್ಲ ಒಂದ್ ಕಡೆ ಬೇರೆ ಮಾಡಿಟ್ಟಿದ್ರು. ಇವತ್ತು ಜಂಟಿಗಳಲ್ಲೇ ಬಿರುಕು ಬಂದಾಗ ಅವರಲ್ಲಿ ಇದು ಖುಷಿ ಪಡೋದು ಸಹಜ.
ಹ್ಮ್ ಹ್ಮ್
ಅಲ್ಲಿ ಆಟ ಅಂದ್ರೆ ಏನು? ಜಗಳ ಆಡೋದು, ಜಗಳ ಆಡೋದು ಇಷ್ಟ ಆಟ.
ಹಾ, ಜಗಳ ಆಡೋದೇ ಆಟ ಅಲ್ಲ ಅದು, ಹೌದು ಜಗಳ ಆಡೋದೇ ಆಟ ಅಲ್ಲ. ಆದ್ರೆ ನಿನ್ನೆ ಎಲ್ಲಿ ಕರೆಕ್ಟ್ ಒಂದ್ ಸ್ಟ್ಯಾಂಡ್ ತಗೊಂಡ್ಬೇಕಿತ್ತು ಅಲ್ಲಿ ತಗೊಂಡ್ರಲ್ಲ. ಅದು ಏನು ಆ ಮಂಜು ಭಾಷಿಣಿ ಅವ್ರು ಮಾಡಿರೋ ತಪ್ಪು, ಅದನ್ನ ಅವ್ರು ಎತ್ತ ಹೇಳಿದ್ರು.
ಎಲ್ಲ ಮುಗಿದ್ಮೇಲೆ ಸ್ಟ್ಯಾಂಡ್ ತಗೊಂಡ್ರೆ ಏನ್ ಉಪಯೋಗ ಆಕೈತಿ?
ಎಲ್ಲ ಮುಗಿದ ಮೇಲೆ ಅಂದ್ರೆ ಹಾ ಈಗ ಹಾ ಟ್ರೈನ್ ತಗೊಂಡು ಅದೇ ಮಧ್ಯದಲ್ಲಿ ಹೋದ್ರೆ ನೀವು ಮೂಗ್ ತೋರಿಸ್ರಿ ಅಂತೀರಿ, ಫೇಮಸ್ ಆಗ್ಲಿಕ್ಕೆ ಬಂದಿದ್ದೀರಿ ಕ್ಯಾಮ್ರಾ ಮುಂದೆ.
ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗ ಆಗತ್ತದ. ಮೂಗ್ ತುರ್ಸಿದ್ರು ಚಿಂತೆ ಇಲ್ಲ, ಮೂಗ್ ತುರ್ಸಿದ್ರು ಚಿಂತೆ ಇಲ್ಲ.
ಹಾ ಹಾ
ಅಲ್ಲಿ ಒಂದ್ ಹುಡುಗಿ ಊಟದ ವಿಚಾರ ಅಂತ ಬಂದಾಗ ಅವ್ರು ಮಾತಾಡೋದ್ರಲ್ಲಿ ತಪ್ಪೇ ಇಲ್ಲ, ಅದನ್ನ ಮೊದ್ಲೇ ಮಾತಾಡ್ಬೇಕಿತ್ತು.
ಹಾ ಮಾತಾಡಿದ್ರು, ಅದೇ ಮಾತಾಡಿದ್ರು.
ಎಂಡಿಗೆ ಹೋಗಿ ಮಾತಾಡಿಂದ ಏನ್ ಬಂತ?
ಎಂಡಿಗೆ ಅವ್ರ ವಿಷಯಕ್ಕೆ
ಅವ್ರವ್ರ ತಪ್ಪು ಅವ್ರಿಗೆ ಅರಿವಾಗಿತ್ತು, ನಾನ್
ಹ್ಮ್
ಅಲ್ಲ, ಆ ಆ ಟೈಮಲ್ಲಿ ಅವ್ರು ಇಲ್ಲ ಅನ್ಕೊಂತೀನಿ.
ಮಾಡ್ಬಾರ್ದಿತ್ತು ಅಂತ ಹೇಳಿ.
ಯಾಕಂದ್ರೆ ಆ ನೀವು ನಿನ್ನೆ ಕರೆಕ್ಟ್ ಆಗಿ ಎಪಿಸೋಡ್ ನೋಡಿದ್ರೆ ನಿಮ್ಗೂ ಅರ್ಥ ಆಗ್ತಿತ್ತು. ಅಲ್ಲಿ ಬಂದು ಅವ್ರು ಹೇಳ್ತಾ ಇದ್ದಾರೆ, ರಕ್ಷಿತಾ ಅವರೇ ಇವ್ರಿಗೆ ಅಶ್ವಿನಿ ಅವ್ರಿಗೆ ಹೇಳ್ತಾ ಇದ್ದಾರೆ ಏನಂತ ಅಂದ್ರೆ ನನಗೆ ಎಸೆದ್ರು ಅಂತ. ಅವ್ರಿಗೆ ಆ ವಿಷಯ ಗೊತ್ತಿಲ್ಲ, ಅಂದ್ರೆ ಆ ಎಪಿಸೋಡ್ ಆ ಒಂದು ಇರ್ಲಿಲ್ಲ, ಮಾತಾಡ್ಲಿಲ್ಲ.
ಎಸ್ದಿರ್ಬೇಕಾದ್ರೆ ಅವ್ರು ಇರ್ಲಿಲ್ಲ, ಬಟ್ ಜಗಳ ಆಗ್ತಾ ಅವ್ರು ಇದ್ರು ಅನ್ಸುತ್ತೆ ಅಶ್ವಿನಿ. ಹ್ಮ್
ಇಲ್ದಿರಾಗ ಬಂದ ಯಾಕೆ ಯಾಕೆ ಅವ್ರು ಮಾತಾಡ್ತಾರೆ? ಅವ್ರ ಆ ಸೀನಲ್ಲೇ ಇಲ್ಲ, ಅವ್ರು ಯಾಕೆ ಬಂದು ಮಾತಾಡ್ತಾರೆ? ನೀವು ಅದನ್ನ
ಅಂದ್ರೆ ಪ್ಯಾನ್ ಅಲ್ಲಿ ಎಸಿಬೇಕಾದ್ರೆ ಅವ್ರು ಇರ್ಲಿಲ್ಲ, ಬಟ್ ಜಗಳ ಆಗ್ತಿರ್ಬೇಕಾದ್ರೆ ಅಶ್ವಿನಿ ಅವರು ಇದ್ರು ಅನ್ಕೊಂತೀನಿ. ಆ ಕಡೆ ಡೈನಿಂಗ್ ಟೇಬಲ್ ಮೇಲೆ ಅವರು ಕೂತಿರ್ತಾರೆ ಅನ್ಸುತ್ತೆ.
ಹಾ ಇದ್ರು, ಅವ್ರು ಮಾತಾಡ್ತಾನೆ ಇದ್ರು, ಅವ್ರು ಮಾತಾಡ್ಲಿ ಅಂತ ನೋಡ್ಕೊಂಡು ಅವ್ರ ಹಿಂದ್ಗಡೆ ಕೂತ್ಕೊಂಡಿದ್ರು. ಯಾಕಂದ್ರೆ
ಅವಾಗ್ಲೇ ಅದು ರಿಯಾಕ್ಟ್ ಅಲ್ಲಿ ಏನ್ ಆಕ್ಷನ್ ಆಗತ್ತಲ್ಲ ಅದಕ್ಕೆ ರಿಯಾಕ್ಟ್ ಮಾಡಿದ್ರೆ ನಾವು ಓಕೆ ಅಂತ ಒಪ್ಕೋತೇನೆ.
ಹ್ಮ್ ಅವಾಗ್ಲೇ. ಹ್ಮ್ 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 ಹ್ಮ್
ಅದ ಲೇಟ್ ಆಗಿ ರಿಯಾಕ್ಟ್ ಆಗಿದ್ದಕ್ಕೆ ಇದನ್ನ ಒಪ್ಪಂಗಿಲ್ಲ.
ಅವು ಎಲ್ಲರ ವಿಷಯಕ್ಕೂ ಅವ್ರು ಯಾಕೆ ಹೋಗ್ಬೇಕು ಮೇಡಮ್? ಅಶ್ವಿನಿ ಅವರೇ,
ಎಲ್ಲರ ವಿಷಯನ ಅಂದ್ರೆ ಅದು ಒಂಟಿಗಳ ವಿಚಾರ, ಒಂಟಿಗಳು ಒಂಟಿಗಳು ಅಂತ ಹೇಳಿ ಬಡ್ಕೊಂತಾರ ಅಂದ್ಮೇಲೆ ಅಲ್ಲಿ ಏನೋ ಆದಾಗುನು ಅವ್ರು ಮಾತಾಡ್ಬೇಕು.
ಒಂಟಿಗಳ ವಿಚಾರ ಅಲ್ಲಾಗಿತ್ತು ಅದು, ಅದು ಒಂಟಿಗಳ ವಿಚಾರ, ಅದ ಅದು ಒಂಟಿಗಳ ವಿಚಾರ ಅಲ್ಲಾಗಿತ್ತು, ಅದು ರಕ್ಷಿತಾ ಮತ್ತು ಸುಧೀರ್ ಅವ್ರ ವಿಚಾರ ಆಗಿತ್ತು. ಅದು ಇಬ್ಬರದೇ ವಿಚಾರ. ಅದು ಇಬ್ಬರ ವಿಚಾರ ಎಲ್ಲಿಗೆ ಮೂರನೇ ಅವ್ರ ವ್ಯಕ್ತಿ ಬರ್ತಾರಂದ್ರೆ ಅದು ಹನ್ನೆರಡು ಜನ ಊಟದಲ್ಲಿ ರಕ್ಷಿತಾ ಅವರು ಸೇರಿಸಿದ ಮೇಲೆ ಎಲ್ಲರೂ ಬರ್ಬೇಕಲ್ಲಿ.
ಹ್ಮ್ ಓಕೆ, ಸೊ ಇದನ್ನ ಇಲ್ಲಿಗೆ ನಿಲ್ಲಿಸಿ ನೆಕ್ಸ್ಟ್ ಟಾಪಿಕ್ಕಿಗೆ ಹೋಗೋಣ. ಸೊ ನಿನ್ನೆ ಇನ್ನೊಂದೇನಂದ್ರೆ, ಮೊನ್ನೆ ಅದೇ ನೀವು ಹೇಳ್ದಂಗೆ ಅಶ್ವಿನಿ ಅವ್ರನ್ನ ಫೈನಲಿಸ್ಟ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡ್ತಾರೆ. ಸೊ ಅಲ್ಲಿ ಅದ್ರ ಬಗ್ಗೆ ನಿನ್ನೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಡಿಸ್ಕಷನ್ ಆಗುತ್ತೆ. ಅಂದ್ರೆ ಇವಾಗ ಜಾನ್ವಿ ಮತ್ತೆ ಧನುಷ್ ನಾಮಿನೇಟ್ ಆಗಿದ್ದಾರೆ. ಸೊ ಅವ್ರಿಗೇನಾದ್ರೂ ಈ ಒಂದು ಚಾನ್ಸ್ ಸಿಕ್ಕಿದ್ರೆ, ಅವ್ರ ನೇಮ್ ತಗೊಂಡಿದ್ರೆ ಅವ್ರಿಗೆ ಇಮ್ಯುನಿಟಿ ಸಿಕ್ತಿತ್ತು ಅಂತ. ಅವಾಗ ಅಶ್ವಿನಿ ಅವರು, ಓ ನಾನು ಆ ಆ್ಯಂಗಲಿಂದ ಯೋಚನೆ ಮಾಡಿಲ್ಲ ಅಂತ ಅಂತಾರೆ. ಆಮೇಲೆ ಧನುಷ್ ಅವ್ರನ್ನ ಸ್ವಾರ್ಥಿ ಅಂತ ಕೂಡ ಕರೀತಾರೆ. ಅಂದ್ರೆ ನಾನು ಸೇವ್ ಆಗ್ಬೇಕಿತ್ತು ಅಂತ ಅವನಿಗೊಂದು ಆಸೆ ಇತ್ತು, ಸೊ ಹಿಂಗೆ ಹೇಳ್ದ ಅಂತ ಜಾನ್ವಿ ಮತ್ತೆ ಅಶ್ವಿನಿ ಡಿಸ್ಕಸ್ ಮಾಡ್ತಾರೆ. ಸೊ ಧನುಷ್ ಅವರು ಸ್ವಾರ್ಥಿನ, ನಿಮ್ಗೆ ಅನ್ಸುತ್ತೆ? ಅವರು ಸ್ಟ್ಯಾಂಡ್ ತಗೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಹೌದು, ಅವ್ರ ಸ್ವಾರ್ಥಿ ಅಲ್ಲ. ಈ ವಿಚಾರವಾಗಿ ಬಂದ್ರೆ ಅವರು ತಮ್ಮ ಆಟನ ಫಸ್ಟ್ ಒಳಗುನು ತಮ್ಮ ಆಟ ತಾವು ಆಡಿದ್ರು, ನೆಕ್ಸ್ಟ್ ಇದ್ರ ಒಳಗುನು ತಮ್ಮ ಆಟ ತಾವು ಆಡಿದ್ರು. ಅವ್ರು ಎಲ್ಲೂನು ತಮ್ಮನ್ನ ತಾವು ಬಿಟ್ಕೊಟ್ಟಿಲ್ಲ.
ಹ್ಮ್
ಇನ್ನೊಂದು ರಾಜ ರಾಣಿ ಜಂಟಿಗಳು ಅಂತ ಬಂದಾಗ ಅವ್ರು ಎರಡೂ ಕಡೆ ನಿಂತು ವಿಚಾರ ಮಾಡಿದ್ರು, ಇವ್ರಿಗೇನು ಯೂಸ್ ಆಗುತ್ತೆ, ಇವ್ರಿಗೇನು ಯೂಸ್ ಆಗುತ್ತೆ, ಅಲ್ಲಿ ನಂದೇನು ಪಾತ್ರ ಅಂತ ಎರಡೂ ಥರನೂ ವಿಚಾರ ಮಾಡಿ ಆಟ ಆಡ್ತಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ನಾ ಡೇ ಒನ್ ಒಂದಿಂದನೂ ಅವ್ರು ನೋಡ್ಕೊತ ಬಂದ ಹಂಗೆ ಅವ್ರು ಯಾವುದೇ ರೀತಿ ಕಪಟತನನೂ ಮಾಡ್ತಿಲ್ಲ, ಏನಿಲ್ಲ. ಅವ್ರಿಗೇನು ಟಾಸ್ಕ್ ಇದೆ ಅದನ್ನ ಮಾಡ್ತಿದ್ದಾರೆ. ಇದ್ರೊಳಗೆ ಅವರು ತಮ್ಮ ಬಗ್ಗೆ ತಾವು ವಿಚಾರ ಮಾಡಿದ್ರೊಳಗೆ ತಪ್ಪೇನೇ ಇಲ್ಲ.
ಹ್ಮ್ ಹೌದು, ಧ್ರುವಂತರ ಎಲ್ಲದನ್ನು ಬಿಟ್ಕೊಡಕ್ಕೂ ಆಗಲ್ಲ ಅಲ್ವಾ ಅವ್ರ ಬಗ್ಗೆ ಅವ್ರ.
ಇನ್ ಕೇಸ್ ಅವರಿಗೆ ಫೈನಲಿಸ್ಟ್ ಅಂತ ಹಾ ಬಿಟ್ಕೊಡಕ್ ಆಗಲ್ಲ.
ಹ್ಮ್
ಅವರು ಟಾಸ್ಕ್ ಅಂತ ಬಂದಾಗೂ ನಾನು ನೆಕ್ಸ್ಟ್ ಟಾಸ್ಕ್ ಒಳಗೆ ನನ್ನನ್ನ ಪ್ರೂವ್ ಮಾಡ್ಕೊಳಕ್ ಸಿಗುತ್ತಾ ಅಂತ ಹೇಳಿದ್ರು.
ಅಷ್ಟಿದ್ರೆ ಅಶ್ವಿನಿ ಅವರು ಬಿಟ್ಕೊಡ್ಬೋದಿತ್ತಲ್ಲ, ಇಲ್ಲ ನಾನೇನು ಆಡಿಲ್ಲ ಅವರೇ ಆಡ್ಲಿ ಅಂತ.
ಹಾ
ಹ್ಮ್
ಹಾ ಅದು ಒಂದ್ ದೊಡ್ಡ ಮನ್ಸು ಇರ್ಬೇಕಿತ್ತು ಅವ್ರಿಗೆ. ನಾನೇನು ಆಟ ಆಡಿಲ್ಲ, ನೀವೇ ತಗೊಂಡ್ಬಿಡಿ, ನನಗ್ ಬೇಡ ಅಂತ ಹೇಳಿ ತಿರಸ್ಕರ್ಸಕ್ಕೂ ಅವರು ಇನ್ ಕೇಸ್ ಅಲ್ಲಿ ತಿರಸ್ಕರ್ಸಿದ್ರ ಅವ್ರ ಮೇಲೆ ನಮ್ಗೊಂದು ಪ್ರೌಡ್ ಫೀಲ್ ಬರ್ತಿತ್ತು.
ಹ್ಮ್ ಹ್ಮ್ ಹೌದು ಹ್ಮ್
ಓಕೆ, ಅವರು ತಮ್ಮ ಸ್ಟ್ಯಾಂಡ್ನ ತಾವೆಲ್ಲಿ ತಗೋಬೇಕಲ್ಲಿ ತಗೊಂಡ್ರು, ಹೊಳ್ಳಿ ತಮಗ್ ಬರ್ ಸಿಗದೆ ಇರೋ ಅಂಥದ್ದನ್ನು ಅವರು ತಾವು ಬಿಟ್ಟು ಕೊಟ್ರು ತಮ್ಮ ಮಾನವೀಯತೆಯಿಂದ ಅಂತ ನಾವು ಅರ್ಥ ಮಾಡ್ಕೋಬೋದಾಗಿತ್ತು.
ಹ್ಮ್ ಹ್ಮ್
ಆದ್ರೆ ಅವರು ಸಹಜವಾಗಿ ಅದನ್ನ ಒಪ್ಕೊಂಡ್ ಬಿಡ್ತಾರ, ಓ ಸಿಗ್ಲಿಪ್ಪ ನನಗೆ ಸಿಕ್ತಲ್ಲ ಅನ್ನೋ ಒಂದು ಖುಷಿಯಿಂದ ಅವರು ಸುಮ್ಮನಾಗ್ಬಿಡ್ತಾರ.
ಹ್ಮ್ ಹ್ಮ್
ಆದ್ರೆ ಧನುಷ್ ಅವರು ವಿಚಾರ ಮಾಡಿದ್ದೆಲ್ಲೂ ತಪ್ಪಲ್ಲ ಅದು, ಯಾಕಂದ್ರೆ ತಾವು ಆಟ ಆಡಿರ್ತಾರ, ಅದ್ರಲ್ಲಿ ಹ್ಮ್ ನಾಮಿನೇಟು ಆಗಿರ್ತಾರ.
ಹ್ಮ್ ನಾಮಿನೇಟ್ ಆಗಿರ್ತಾರೆ ಜೊತೆಗೆ. ಹೌದು.
ಜೊತೆಗೇನೆ ಹಿಂದಿನ ಸುದಿ ಅವ್ರದ್ದು ತಮ್ದವ್ರದ್ದು ವಾದ ಅಂತ ಬಿದ್ದ ಹೊತ್ನಾಗ ಹೇಳಿರ್ತಾರ ಅವ್ರು, ಆಗ್ಲಿ ಬಿಡಿ ಮೇಡಮ್, ನಂದು ನನಗೆ ಟಾಸ್ಕ್ ಒಳಗೆ ನಾ ಹೆಂಗ್ ಗೆಲ್ಬೇಕಂತ ನನಗೆ ಗೊತ್ತೈತಿ ಅಂತ ಹೇಳಿರ್ತಾರೆ.
ಹ್ಮ್ ಹ್ಮ್
ಬಟ್ ಇದೊಂದು ಅವ್ರಿಗೆ ಪ್ರೂವ್ ಮಾಡ್ಕೊಳಕ್ ಚಾನ್ಸ್ ಇತ್ತು.
ಹ್ಮ್
ಆದ್ರೆ ಅವ್ರ ಎಲ್ಲರದ್ದು ಒಪಿನಿಯನ್ ಒಂದ್ ಕಡೆ ಹೋದ್ಮೇಲೆ ಇವ್ರು ಒಬ್ಬರ ಒಪಿನಿಯನ್ ಏನೂ ಆಗಲ್ಲ ಅಂತ ತಿಳ್ಕೊಂಡು ಅಲ್ಲಿ ಕೊಟ್ಟಿರ್ಬಹುದು ಅಂತ ನಂದು ಒಂದು ಅನಿಸಿಕೆ.
ಹ್ಮ್ ಹ್ಮ್
ಆದ್ರೆ ಅವರು ತಮ್ಮ ತಮ್ಮ ಬಗ್ಗೆ ತಾವು ವಿಚಾರ ಮಾಡಿದ್ದೆಂದೂ ತಪ್ಪಲ್ಲ, ತಪ್ಪು ಆಗೋದೇ ಇಲ್ಲ ಅದು.
ಹ್ಮ್ ಎಸ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ರಘುವೀರ್?
ಅದೇ ಧನುಷ್ ಅವ್ರಿಗೆ ಎಲ್ಲೋ ಸಿಗಬೇಕಿತ್ತು. ಅವ್ರು ಅವರು ಅದೇ ಹೇಳ್ತಾರೆ, ನಾನು ನನಗೆ ನಾನು ಇದನ್ನ ಜಾನ್ವಿ ಅವ್ರಿಗೆ ಕೊಡ್ಬೇ ಕೊಡ್ಬೋದಿತ್ತು. ಯಾಕಂದ್ರೆ ಅವ್ರು ಆಟ ಆಡಿದ್ದಾರೆ, ಅವರು ತಗೊಂಡಿರೋ ನಿರ್ಧಾರ ಸರಿ ಅನ್ಕೊಂತೀನಿ. ಯಾಕಂದ್ರೆ ಎಲ್ಲ ಸತಿಗೂ ಬಂದು ನಾ ನನಗೆ ಕೊಡಿ ನನಗೆ ಕೊಡಿ ಅಂತಾನೂ ಹೇಳೋಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಅವ್ರಿಗೊಂದು ಚಾನ್ಸ್ ಸಿಕ್ಕಿತ್ತು, ಅವ್ರಿಗೆ ಲಾಸ್ಟ್ ಟೈಮ್ ಆಡಿದ್ರು ಫೈನಲ್ ಕಂಟೆಂಡರ್ ಟಾಸ್ಕ್ಗೆ.
ಹ್ಮ್
ಆದ್ರೆ ಇವ್ರು ಏನಂದ್ರೆ ಜಾನ್ವಿ ಅವ್ರಿಗೆ ಹೇಳಿದ್ರು ಸ್ವಾರ್ಥಿ ಅಂತ. ಜಾನ್ವಿ ಅವ್ರ ಬಾಯಿಂದ ಹೇಳಿರೋದೇ ತಪ್ಪಂತೀನಿ. ಯಾಕಂದ್ರೆ ಅವ್ರ ಹೆಸರೇ ಅಲ್ಲಿ ತಗೊಂಡಿದ್ರು ಮೊದಲು, ಅವ್ರ ಹೆಸರು ತಗೊಂಡಿರೋದೇ ಅವ್ರ ಹೆಸರು ತಗೊಂಡಿದ್ರು.
ಹ್ಮ್ ಹ್ಮ್
ಆದ್ರೆ ಕೇಳಿದ್ರು ತಪ್ಪೇನು? ಸ್ವಾರ್ಥಿ ಅಂದ್ರೆ ಅಲ್ಲಿ ಹೋಗಿರೋದು ಇಂಡಿವಿಜುವಲ್ ಆಗಿ ಆಟ ಆಡಕ್ಕೆ ಯಾರು ನಾನು ಈಗ
ಹೌದು. ಹ್ಮ್ ಈಗ ನಾಳೆ ದಿನ ಎಲಿಮಿನೇಟ್ ಆಗಿ ಹೋದ್ರೆ ಧನುಷ್ ಅವರೇ ಹೋಗ್ಬೇಕು ಅಲ್ಲಿ, ಯಾಕಂದ್ರೆ ಫೈನಲಿಸ್ಟ್ ಆಗಿದ್ರೆ ಅವ್ರಿಗೆ ಇಮ್ಯುನಿಟಿ ಸಿಕ್ತಿತ್ತು.
ಹೌದು ಸಿಕ್ತಿತ್ತು. ಆದ್ರೆ ಇವರು ಇಲ್ಲಿ ಸ್ವಾರ್ಥಿ ಅನ್ ಕಾಣಿಸ್ಕೊಂಡಿರೋದು ಅಶ್ವಿನಿ ಅವರೇ.
ಹ್ಮ್
ಅಶ್ವಿನಿ ಅವರು ಅವ್ರ ಆಟನ ಅವ್ರು ಆಡ್ದೇನೆ ತಗೊಂಡಿರೋದು, ಫ್ರೀಯಾಗಿ ತಗೊಂಡ್ರು.
ಹ್ಮ್
ಅದ್ರ ಮೇಲೆ ಬಂದು ಸ್ವಾರ್ಥ ಅಂತ ಹೇಳಿರೋದು ತಪ್ಪಂತ. ಯಾಕಂದ್ರೆ ಅವ್ರು ಆಟ ಆಡಿ ಅವರು ಒಂದು ಅವ್ರಿಗೇನ್ ಬೇಕಾಗಿರೋದನ್ನ ಅವ್ರು ಕೇಳ್ಕೊಂತಿದ್ದಾರೆ, ಅವ್ರಿಗೊಂದು ಅವಕಾಶ ಸಿಗ್ಬೇಕಿತ್ತು ಕೇಳ್ಕೊಂತಿದ್ದಾರೆ. ಆದ್ರೆ ಅಶ್ವಿನಿ ಅವರು ಏನೂ ಆಟನೂ ಆಡಿಲ್ಲ, ಎಲ್ಲೋ ಒಂದ್ ಕಡೆ ಮನೇನೂ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇಲ್ಲ.
ಹ್ಮ್
ಒಂದ್ ಇವ್ರು ಫ್ರೀಯಾಗಿ ಇವರಿಗೆ ಆ ಒಂದು ಅವಕಾಶ ಬೇಕು, ಅವ್ರು ಮತ್ತವ್ರು ಬೇರೆಯವ್ರು ಕೇಳಿದ್ರು ಅದಕ್ಕೆ ಸ್ವಾರ್ಥ ಹೇಳೋದು ಸರಿ ಅಲ್ಲ ಅಂತೀನಿ.
ಹ್ಮ್ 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 ಎಸ್, ಇನ್ನು ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ ಒಂದು ಪ್ರೋಮೋ ಇವಾಗ ತಾನೇ ಬಿಟ್ಟಿದ್ದಾರೆ.
ನನಗಂತೂ ಹೀಗೆ ಅನಿಸ್ತು.
ಸೊ ಜಂಟಿಗಳ ಮಧ್ಯೆನೆ ಅಂದ್ರೆ ಒಂದೊಂದೇ ಪೇರ್ ಕಿತ್ತಾಡ್ತಾ ಬರ್ತಿದ್ದಾರೆ. ಸೊ ಹಿಂದೆ ರಾಶಿಕಾ ಹಾಗೆ ಮಂಜು ಭಾಷಿಣಿ ಮಧ್ಯೆ ಕೂಡ ಒಂದು ಫೈಟ್ ಆಗಿದೆ, ಅಂದ್ರೆ ವಾಶ್ರೂಮ್ ಕರ್ದಾಗ ಬರಲ್ಲ ಅಥವಾ ಮೇಕಪ್ಪಿಗೆ ಕರ್ದಾಗ ಬರಲ್ಲ ಅಂತ. ಈಗ ಮತ್ತೆ ಅಂದ್ರೆ ಈ ಸತೀಶ್ ಮತ್ತೆ ಚಂದ್ರಪ್ರಭಾ ಅವ್ರು ತುಂಬಾ ಅಡ್ಜಸ್ಟ್ ಮಾಡ್ಕೊಂಡಿದ್ರು. ಅಂದ್ರೆ ಸತೀಶ್ ಅವರಿಂದ ಇವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು, ವೇಟ್ ಮಾಡಿಸ್ತಾರೆ ಅಂತ. ಬಟ್ ಅಂದ್ರೂ ಒಂದ್ ವಾರದ ತನಕ, ಒಂದ್ ಹನ್ನೆರಡು ದಿನ ತನಕ ಅಡ್ಜಸ್ಟ್ ಮಾಡ್ಕೊಂಡಿದ್ರು. ಬಟ್ ಇವತ್ತು ಫುಲ್ ಬರ್ಸ್ಟ್ ಓಪನ್ ಆಗಿದ್ದಾರೆ.
ಹೌದು,
ಸೊ ಇವತ್ತು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ?
ಹೌದು, ಪ್ರತಿ ಸರಿನೂ ಯಾವ ನಾವೇ ವೇಟ್ ಮಾಡ್ಬೇಕು, ಅವ್ರ ನಮ್ಮ ಸಲುವಾಗಿನ ವೇಟ್ ಮಾಡ್ಬೇಕು. ಪ್ರತಿಯೊಂದು ಮನುಷ್ಯಾಗೂ ಅವಂದ ಅಂದ ತಾಳ್ಮೆ ಅನ್ನೋದು ಇರ್ತೈತಿ.
ಹ್ಮ್
ಅದನ್ನ ಚೆಕ್ ಅದನ್ನ ಭಾಳ ಚೆಕ್ ಮಾಡಕ್ ಹೋಗ್ಬಾರ್ದು. ಅಂಥದ್ರಾಗ ಸತೀಶ್ ಅವರು ಅವ್ರು ಹೆಂಗಿದ್ದಾರೆ ಹಂಗೆ ನಾವು ಸ್ವಲ್ಪ ಅವ್ರಿಗೆ ಅಡ್ಜಸ್ಟ್ ಆಗೋಣ ಅನ್ನೋ ರೀತಿ ಒಳಗೆ ಆಟ ಆಡ್ಬೇಕಿತ್ತು.
ಹ್ಮ್
ಬಟ್ ಅವ್ರು ಪ್ರತಿ ಸರನೂ ಏನು ಮಾಡ್ತಿದ್ದಾರೆ ಅಂದರೆ ತಮ್ಮದು ಒಂದು ಸ್ಕಿನ್ ಕೇರ್ ಆಗಿರ್ಬೋದು, ತಮ್ಮ ಬಾಡಿ ಸ್ಕೇ ಏನೋ ಒಂದು ಆಗಿದ್ರು ಬರೀ ತಮ್ಮ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಹೊರತು ಚಂದ್ರಪ್ರಭಾ ಅವ್ರ ಬಗ್ಗೆ ವಿಚಾರ ಮಾಡ್ತಿಲ್ಲ.
ಹ್ಮ್
ಇವರು ಒಂಥರ ಹೇಗೆ ಅಂತಂದ್ರೆ ಈ ಕಡೆ ಫುಲ್ ಸಿಟಿ ಅವರು ಅಲ್ಲ, ಈ ಕಡೆ ಫುಲ್ ಹಳ್ಳಿಯವರು ಅಲ್ಲ, ಮಿಡಲ್ ಇದ್ ಬಂದವರು.
ಹ್ಮ್
ಹಂಗ ಇದ್ದಾಗ ಅವ್ರಿಗೆ ಏನು ಟೈಮ್ ಟೈಮ್ ಟು ಟೈಮ್ ಆಗ್ಬೇಕಲ್ಲ ಅದೆಲ್ಲ ಆದ್ರೇ ಅವ್ರಿಗೆ ಒಂಥರ ಕ್ಷೇಮ. ಇವರು ಅದನ್ನು ಅರ್ಥ ಮಾಡ್ಕೋತಿಲ್ಲ ಅಂತ ಅನ್ಕೊಂಡು ಈ ಇವತ್ತೊಂದು ಈ ಜಗಳ ಆಗೋಕೆ ಕಾರಣ ಆಗಿರೋದು.
ಹ್ಮ್ ಹ್ಮ್
ಆ, ಪ್ರತಿ ಸಾರಿ ಆದ್ರೂ ಅವರು ಎಲ್ಲೋ ಯಾ ಪ್ರತಿಯೊಂದು ಅವ್ರಿಗೆ ಆಗಿರೋ ಒಂದು ನೋವನ್ನ ಅವರು ತಮ್ಮ ಹಾಸ್ಯದ ಮೂಲಕ ವ್ಯಕ್ತಪಡಿಸಿದ್ರು. ಮೊನ್ನೆ ಅದನ್ನ ನಾಮಿನೇಟ್ ಒಳಗ ಅದನ್ನೊಂದು ಕತೆ ರೂಪದೊಳಗೆ ಹೇಳಿದ್ರು, ಮತ್ತೆ ಹರಿಕತೆ ಮೂಲಕ.
ಹ್ಮ್ ಅವ್ರು ಅಟ್ಲೀಸ್ಟ್ ಅಷ್ಟೆಲ್ಲ ಹೇಳಿದ್ಮೇಲಾದ್ರೂ ಇವರು ಓ ನನ್ನಿಂದ ಇವ್ರಿಗೇನೋ ಪ್ರಾಬ್ಲಮ್ ಆಗ್ತಿದೆ ಅನ್ನೋದು ಅವ್ರ ತಲೆಯಲ್ಲೂ ಇಲ್ಲ, ಸತೀಶ್ ಅವ್ರ ತಲೆಯಲ್ಲಿ.
ಹ್ಮ್ ಹಾ ಹೌದು, ಹರಿಕತೆ ಮೂಲಕನೂ ಅದನ್ನ ಹೇಳ್ಕೊಂಡ್ರು.
ಹಾ ಹ್ಮ್ ಹ್ಮ್
ಆ, ಮೊನ್ನೆ ಕಿಚ್ಚ ಸುದೀಪ್ ಅವ್ರ ಮುಂದೆನೂ ಅದನ್ನ ನಾ ಇವರೇ ನನ್ನ ತಡ್ಕೋತಿದ್ದಾರೆ ಅಂತ ಬಾಯ್ ಬಿಟ್ಟು ತಾವೇ ಹೇಳಿದ್ರು ಅದನ್ನ ನಾನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕನ್ನೋದು ಅವ್ರ ತಲೆಯೊಳಗೆ ಎಲ್ಲೂ ಬರ್ಲಿಲ್ಲ.
ಹ್ಮ್
ಇನ್ನು ವಾಶ್ರೂಮ್ ಅಂತ ಬಂದಾಗ ಅದು ಮನುಷ್ಯನ ಆ, ಸಹಜವಾದ ಸ್ಥಿತಿ ಅದು, ಅದನ್ನ ಅದನ್ನ ಯಾರಿಗೂ ತಡೆಯಕ್ಕಾಗಲ್ಲ ಏನಿಲ್ಲ.
ಹ್ಮ್
ಬಟ್ ಅದನ್ನಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಂಡು ಅವ್ರು ಅಲ್ಲಿ ಅನುಸರಿಸ್ಕೊಂಡು ಹೋಗ್ಬೇಕಿತ್ತು.
ಹ್ಮ್
ಬಟ್ ಈ ಸಣ್ಣ ಸಣ್ಣ ರೀಸನಿಗೋಸ್ಕರ ಅವ್ರು ಜಗಳ ಮಾಡ್ಕೊಳ್ಳೋದು ತಪ್ಪು. ಆದ್ರೆ ಅರ್ಥ ಮಾಡ್ಕೊಳ್ಳೋದು ಭಾಳ ಪ್ರಮುಖವಾಗಿದ್ದಿದ್ದು.
ಎಸ್,
ಅವ್ರವ್ರ ಮಧ್ಯೆನ ಜಂಟಿಗಳಂತ ಹೇಳಿ ಟಾಸ್ಕ್ ಕೊಟ್ಟಾರಂದ್ರೆ ಇನ್ನೂ ಒಂದ್ ವೀಕ್ ಅವ್ರ ಇಬ್ರು ಜೊತೆಯಾಗೇ ಇರ್ಬೇಕು.
ಹ್ಮ್ ಹ್ಮ್ ಹೌದು.
ಇಂಥ ಹೊತ್ನಲ್ಲಿ ಅವ್ರವ್ರ ಅವ್ರ ಅರ್ಥ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್.
ಹ್ಮ್ ಓಕೆ,
ಅವ್ರಿಬ್ಬರ ಮಧ್ಯೆ ಆಗಿರೋ ಜಗಳನ ಇನ್ನು ಯಾವ್ದಕ್ಕಂತ ಹೇಳಿ ಕಾದ್ ನೋಡ್ಬೇಕು.
ಎಸ್ ಎಸ್ ಓಕೆ, ಇನ್ನು ಇಷ್ಟೊತ್ತು ನಮ್ಮ ಡಿಸ್ಕಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ thank you so much.
Thank you.
Yes, ಇನ್ನು ಇವತ್ತಿನ ಪ್ರೋಮೋ ಪ್ರಕಾರ ಸತೀಶ್ ಹಾಗೂ ಚಂದ್ರಪ್ರಭಾ ನಡುವೆ ಒಂದು ದೊಡ್ಡ ಫೈಟೇ ನಡೀತಾ ಇದೆ. ಯಾವ ವಿಷಯಕ್ಕೆ ಫೈಟ್ ಆಯಿತು, ಏನು ಎತ್ತ, ಇದೆಲ್ಲವನ್ನ ಕಾದ್ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.